ಯಾಕಂದರೆ ಶಿಕ್ಷಕನ ಮೀರಿ ವಿದ್ಯಾರ್ಥಿ ಬೆಳಿಬೇಕು, ಅದು ಗುರು ಸಾಧನೆ ಅಂತ ಹೇಳ್ತೀವಿ.
ಹ್ಮ್.
ಯಾಕೆ ಯಾವಾಗಲೂ ಶಿಕ್ಷಕ ನೋಡುವಂಥ ದೃಷ್ಟಿ ಮೇಲೆ ಇರಬೇಕು, ವಿದ್ಯಾರ್ಥಿಯ ನೋಡುವಂಥ ದೃಷ್ಟಿ ಅದು ನಿಜವಾದಂಥ ಸಾಧನೆ ಅಂತೈತೆ.
ಹ್ಮ್ ಹ್ಮ್.
ಅದರಲ್ಲಿ ತಪ್ಪಿ ನಾವು ಬುಡುಕ್ ನೋಡಿದ್ವಿ ಅಂತಂತಂದ್ರೆ ಕೆಳಮಟ್ಟದ ವಿದ್ಯಾರ್ಥಿ ನೋಡಿದ್ವಿ ಅಂತಂದ್ರೆ ಎಂಥ ವಿದ್ಯಾರ್ಥಿನ ಸ್ಟಾರ್ಟ್ ಮಾಡಿ ನಾವು ಕ್ರಿಯೇಟ್ ಮಾಡಿನಪ್ಪ ಅಂತ ನೋವು ಹಾಕಿರ್ತೈತಿ. ಕಾರಣ ಯಾವತ್ತಲೂ ಪ್ರತಿಯೊಬ್ಬ ಟೀಚರು ತನ್ನ ವಿದ್ಯಾರ್ಥಿ ನೋಡುವಂಥ ದೃಷ್ಟಿಕೋನ ಕೆಳಗಿಲ್ಲಾರ್ದ ಮ್ಯಾಗ ಇತ್ತು ಅಂತಂದ್ರೆ ಅದು ವಿದ್ಯಾರ್ಥಿಯ ನಿಜವಾದಂಥ ಬೆಳವಣಿಗೆ ಅಂತ ನನ್ನ ದೃಷ್ಟಿ. ಅದು ಯಾವ ಒಂದು ಕುಟುಂಬ ತನ್ನ ಆದಾಯದ ಮೇಲೆ ಸರಿಯಾದಂಥ ಲೆಕ್ಕಪತ್ರ ಇಡ್ತತ್ಯೋ ಆ ಕುಟುಂಬ ಬಡತನ ಇದ್ರೂ ಕೂಡ ಐತೆ ಒಂದು ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯತೆ ಐತೆ. ಅದೇ ರೀತಿ ಐತಿ ಒಂದು ದೇಶ ಅಭಿವೃದ್ಧಿಯ ಪಥದಲ್ಲಿ ಸಾಗಬೇಕಂದ್ರೆ ಸರಿಯಾದಂಥ ಲೆಕ್ಕಪತ್ರ ಬೇಕು. ಅಂದ್ರೆ ಎಷ್ಟು ಆದಾಯ ಇದೆ, ಎಷ್ಟು ಖರ್ಚದೆ, ಅದನ್ನು ಸರಿಯಾಗಿ ನಾವು ಐತಿ ನ್ಯಾಯಸಮ್ಮತವಾಗಿ ಲೆಕ್ಕಪತ್ರ ಬಂದು ಬರೆಯುವಂಥ ಪದ್ಧತಿ ಇತ್ತು ಅಂತಂತಂದ್ರೆ ಅಲ್ಲಿ ದೇಶ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯತೆ ಇದೆ. ಯಾಕೆ ನಮಗೆ ಸಾವಿರಾರು ಕೋಟಿ ಅಂತ ಅನುದಾನ ಬಂತಂತ ಹೇಳ್ತೀವಿ, ಆದ್ರೆ ಬಂದಂಥ ಅನುದಾನ ಅಂತ ಹೆಂಗ್ ಖರ್ಚು ಮಾಡಿದೀವಿ, ಸರಿಯಾಗಿ ಲೆಕ್ಕಪತ್ರ ಇಲ್ಲ ಅಂತಂದ್ರೆ ಅಭಿವೃದ್ಧಿ ಆಗಿರೋದಿಲ್ಲ. ಈ ಒಂದು ಅಭಿವೃದ್ಧಿ ಪಥದ ಕಲಿಸ್ಕೊಡೋದ ಕಾಮರ್ಸ್ ಅಂತ ಹೇಳ್ತೀವಿ. ಕಾಮರ್ಸ್ಗೆ ಯಾವತ್ತೂ ಸಾವಿಲ್ಲ ಅಂತ ಹೇಳ್ತೀನಿ. ಪ್ರತಿಯೊಂದು ಹಂತ ಹಂತದ ಜಾಬ್ ಸಿಗ್ತಾವೆ. ನಾನು ನಿವೃತ್ತ ಪ್ರಾಧ್ಯಾಪಕ ಪ್ರೊಫೆಸರ್ ಹಣಗಿ ಬಿ ಯು ಅಂತಂತಂದು ಗುಳಗೂಡದ ನಿವಾಸಿಯಾಗಿದ್ದು, ನಮ್ಮ ತಂದೆಯವರು ಕೂಡ ಅಂತೆ ಶಿಕ್ಷಕರಾಗಿದ್ದರು. ಅವರು ಹೈಸ್ಕೂಲ್ ಟೀಚರ್ ಒಳಗೆ ಅಂತೆ ಗಣಿತ ಶಿಕ್ಷಕರಾಗಂತೆ ಪ್ರತಿಯೊಬ್ಬ ವಿದ್ಯಾರ್ಥಿಯ ಮನದಾಳದಂತೆ ಉ ಶಾಶ್ವತವಾಗಿ ಉಳ್ಕೊಂಡಿದ್ದಾರೆ. ಅವರು ಚಿರಂಜೀವಿಯಾದ ನಾದ ನಾದ ಚಿರಂಜೀವಿ ಆದಂಥ ನಾನು ಪ್ರೊಫೆಸರ್ ಹಣಗಿ ಬಿ ಯು ಮುಂದೆ ನಾ ಪ್ರಪ್ರಥಮವಾಗಿ ಅಂತೆ ಹತ್ತೊಂಬ ಹತ್ತೊಂಬತ್ತು ನೂರ ಎಂಬತ್ತೇಳು ಜುಲೈ ಇಪ್ಪತ್ತೇಳರಂದು ಅಂತೆ ಭಂಡಾರಿ ರಾಠಿ ಮಹಾವಿದ್ಯಾಲಯದ ಅಂತೆ ಒಬ್ಬ ಪಾರ್ಟ್ ಟೈಮ್ ಲೆಕ್ಚರರ್ ಆಗಿ ಅದು ಕೇವಲ ಅಂತೆ ನಾಲ್ಕುನೂರು ರೂಪಾಯಿ ವೇತನದ ಆಧಾರದ ಮೇಲೆ ಅಂತೆ ನಾವು ನೇಮಕಗೊಂಡೆ. ಮುಂದೆ ಅಲ್ಲಿಯೂ ಕೂಡ ಐತಿ ಒಂದು ಸ್ಟ್ರಗಲ್ ಲೈಫ್ ಅಂತ ನಾವು ಫೇಸ್ ಮಾಡ್ಬೇಕಾಗ್ತದೆ. ಯಾಕಂತಂದ್ರೆ ನಾವು ವಿದ್ಯಾರ್ಥಿ ಇದ್ದಾಗ ಕಾಮರ್ಸ್ ವಿಭಾಗಕ್ಕೆ ಐತಿ ಇನ್ಕಮ್ ಟ್ಯಾಕ್ಸ್ ಹೇಳುವಂಥ ಒಬ್ಬ ಪ್ರಾಧ್ಯಾಪಕ ಇದ್ದಿದ್ದಿಲ್ಲ. ನನ್ನ ಸ್ಪೆಷಲೈಸೇಷನ್ ಕೂಡ ಐತಿ ಇನ್ಕಮ್ ಟ್ಯಾಕ್ಸ್ ವಿತ್ ಕಾಸ್ಟಿಂಗ್ ಇತ್ತು. ಕಾರಣ ಐತಿ ನಾ ಇಲ್ಲಿ ಗುಳಗುಡದಾಗ ಶಾಶ್ವತ ಯಾಕೆ ಉಳಿಬಾರ್ದು, ವಿದ್ಯಾರ್ಥಿಗೆ ಯಾಕೆ ನಾ ಐತಿ ನನ್ನ ಜ್ಞಾನವನ್ನು ಕೊಡಬಾರ್ದು ಅಂತ ಐತಿ ಹೋರಾಟ ಮಾಡಿದ್ದೀನಿ. ಅದರ ಪ್ರತಿಫಲವಾಗಿ ಅಂತ ಮುಂದೆ ಏನಾಯ್ತಂತ ಹತ್ತೊಂಬತ್ತು ನೂರ ತೊಂಬತ್ತೊಂದರೊಳಗೆ ನಾನು ಕಾಯಮಾಗಿ ಅಂತ ಭಂಡಾರಿ ಓ ರಾಠಿ ಮಹಾವಿದ್ಯಾಲಯ ಅಂತ ನೇಮಕಗೊಂಡು ನನ್ನ ಕಾರ್ಯವನ್ನು ಪ್ರಾರಂಭ ಮಾಡಲಿಕ್ಕೆ ಸಾಧ್ಯತೆ ಆಯಿತು. ಆದರೆ ಅಲ್ಲಿಯೂ ಕೂಡ ಐತಿ ನಾನು ಅನೇಕ ಅನೇಕ ಚಾಲೆಂಜನ್ನು ಎದುರಿಸಿದ್ದೀನಿ. ಯಾಕಂದರೆ ಪ್ರಪ್ರಥಮ ಐತೆ ನಾ ಐತಿ ಸೇವೆ ಅಲ್ಲಿ ಅಂತೆ ಪ್ರಾಧ್ಯಾಪಕನೈತೆ ಸೇ ನನ್ನ ಸೇವೆಯನ್ನು ಪ್ರಾರಂಭಗೊಂಡಾಗ ಕಾಮರ್ಸ್ ವಿಭಾಗದಂತೆ ಕೇವಲ ಅಂತೆ ಬೆರಳೆಣಿಕೆಯಂತೆ ವಿದ್ಯಾರ್ಥಿ ಇದ್ದರು. ಅಂದರೆ ಪಿ ಯು ಸಿ ಫಸ್ಟ್ ಇಂದ ಹಿಡ್ಕೊಂಡು ಬಿ ಕಾಮ್ ಫೈನಲ್ ತನಕ ಅಂತ ಎನ್ ಎಸ್ ನೋಡಿದ್ರಂತೆ ಕೇವಲ ಐವತ್ತು ವಿದ್ಯಾರ್ಥಿಗಳು. ಅಂದರೆ ಡಬಲ್ ಡಿಜಿಟ್ ಅಂತ ಅಲ್ಲಿ ನೋಡಿದ್ವಿ ಅಂತಂದ್ರೆ ಎಲ್ಲಿ ಡಬಲ್ ಡಿಜಿಟ್ ಇದ್ದಿದ್ದಿಲ್ಲ. ಪಿ ಯು ಸಿ ಫಸ್ಟ್ ಇಯರ್ದಾಗ ಕೂಡ ಸಿಂಗಲ್ ಡಿಜಿಟು, ಸೆಕೆಂಡ್ ಇಯರ್ನಾಗ ಕೂಡ ಸಿಂಗಲ್ ಡಿಜಿಟು, ಬಿ ಕಾಮ್ ಒಂದಾಗ ಕೂಡ ಸಿಂಗಲ್ ಡಿಜಿಟು, ಬಿ ಕಾಮ್ ಟೂದಾಗ ಸಿಂಗಲ್ ಡಿಜಿಟು, ಮುಂದೆ ಬಿ ಕಾಮ್ ಫೈನಲ್ದಾಗ ಕೂಡ ಸಿಂಗಲ್ ಡಿಜಿಟ್ ಇತ್ತು.
ಅಲ್ಲಿ ಅಂತೆ ನಮಗೆ ಅಂತೆ ಇದಕ್ಕೆ ಅಂತೆ ನನಗೆ ಕಾರಣೀಕರ್ತರಾದಂಥ ಅಂದರೆ ಹೋರಾಟದ ಜೀವನಕ್ಕೆ ಕಾರಣೀಕಾರ ಕಾರಣೀಕರ್ತರಾದಂಥ ಐತಿ ಯಾರು ಅಂತಂತಂದ್ರೆ ಕಲ್ಯಾಣಿ ಮೇಡಮ್ ಅಂತ ಹೇಳ್ಬೋದಲ್ಲೇ, ಪ್ರಿನ್ಸಿಪಾಲ್ ಕಲ್ಯಾಣಿ ಮೇಡಮ್ ಇದ್ರು. ಅವ್ರು ಒಂದೇ ಒಂದು ಮಾತು ಹೇಳಿದ್ರು, ನನಗೆ ನೀನು ಇಲ್ಲೇ ಅಂತ ಶಾಶ್ವತ ಉಳಿಬೇಕಾಗಿತ್ತು ಅಂತಂತಂದ್ರೆ ನಿನ್ನೆ ಡಿಪಾರ್ಟ್ಮೆಂಟ್ ಉಳಿಬೇಕು, ನಿನ್ನೆ ಡಿಪಾರ್ಟ್ಮೆಂಟ್ ಉಳಿತೆ ಅಂತಂದ್ರೆ ಇಲ್ಲಿ ಅಂತ ಉಳಿಯಕ್ಕೆ ಸಾಧ್ಯತೆ ಐತೆ. ಕಾರಣ ಐತಿ ನೀನು ಯಾವುದೇ ರೀತಿ ಅಂತ ವಿದ್ಯಾರ್ಥಿ ಜೊತೆ ಹೋರಾಟ ಮಾಡು, ಅದಕ್ಕೆ ನಾನು ಐತಿ ಬೆನ್ನೆಲುಬಾಗಿ ಇರ್ತೀನಿ ಅಂತಂತಂದ್ರೆ ಮುಂದೆ ಆ ಒಂದು ಪ್ರೇರಣೆ ಮೂಲಕ ನಾ ಐತಿ ಪ್ರತಿಯೊಂದು ವಿದ್ಯಾರ್ಥಿಗೆ ಅದು ಐತಿ ಅಕೌಂಟೆನ್ಸಿ ಇರ್ಬೋದು, ಎಕನಾಮಿಕ್ಸ್ ಇರ್ಬೋದು, ಇಲ್ಲ ಇಂಗ್ಲೀಷ್ ಇರ್ಬೋದು, ಇಲ್ಲ ಯಾವುದೇ ಐತೆ ಅಲ್ಲಿ ಅಂತ ಮಾರ್ಕೆಟಿಂಗ್ ಇರ್ಬೋದು, ಅಂದರೆ ಕಾಮರ್ಸ್ಗೆ ಸಂಬಂಧಪಟ್ಟಂಥ ಯಾವುದಾದ್ರೂ ವಿಷಯ ಇತ್ತಂತಂದರೆ ಸ್ಟ್ಯಾಟ್ ಇರ್ಬೋದು, Commerce ಅರ್ಥಮೆಟಿಕ್ ಇರ್ಬೋದು, ಈ ರೀತಿಯಾದಂಥ ವಿಷಯವನ್ನು ಐತಿ ನಾನು ನಿರಂತರವಾಗಿ ಐತಿ ಹದಿನೈದು ವರ್ಷಗಳವರೆಗೆ ಒಂದು ಪೇಷ ಐತಿ ನಾನು ಫೀ ತೊಗೊಳ್ಳಲ್ಲ ಸಾವಿರಾರು ವಿದ್ಯಾರ್ಥಿಗಳಿಗೆ. ಯಾಕಂತ ನಾನು ಮುಂಜಾನೆ ಐತಿ ಆರು ಗಂಟೆಗೆ ಸ್ಟಾರ್ಟ್ ಮಾಡಿದ್ನಿ ಅಂತಂದ್ರೆ, ಕ್ಲಾಸ್ ಸ್ಟಾರ್ಟ್ ಮಾಡಿದ್ನಿ ಅಂತಂದ್ರೆ ರಾತ್ರಿ ಹನ್ನೊಂದು ಹನ್ನೆರಡು ತನಕ ಐತಿ ನನ್ನ ವಿದ್ಯಾರ್ಥಿ ಇದ್ದಿದ್ರು. ಅಂದರೆ ಮುಂದೆ ನಂದು ಸ್ಪೆಷಾಲಿಟಿ ಏನಂತಂತಂದ್ರೆ ಒಂದೇ ಟೈಮ್ದಾಗ ಐತಿ ಮೂರು ಮೂರು ಕ್ಲಾಸ್ ರನ್ ಮಾಡ್ತಿದ್ನಿ. ಅಂದ್ರೆ ಒಂದು ಕ್ಲಾ ಒಂದು ರೂಮ್ನಾಗ ಐತಿ ಪಿ ಯು ಸಿ ಫಸ್ಟ್ ಇತ್ತಂದ್ರೆ ಸೆಕೆಂಡ್ ರೂಮ್ನಾಗ ಐತಿ ಪಿ ಯು ಸೆಕೆಂಡ್ ರೂಮ್, ಮುಂದೆ ಥರ್ಡ್ ರೂಮ್ನಾಗ ಐತಿ ಬಿ ಕಾಮ್ ಇರ್ತಿದ್ರು. ಈ ರೀತಿ ಅಂತೆ ಅಲ್ಲಿ ಐತಿ ಸಾಮೂಹಿಕವಾಗಿ ಅಂತೆ ನಾ ಹೇಳ್ತಿದ್ರು ಕೂಡ ಐತೆ ಅಲ್ಲಿ ವಿಷಯದ ಬೋಧನೆ ಬೇರೆ ಬೇರೆ ಇರ್ತಿತ್ತು. ಅಂದ್ರೆ ಪಿ ಯು ಸಿ ಫಸ್ಟ್ ಐತೆ P U C first year syllabus ಕಲಿಸಿದ್ನೆ, second year second year ಕಲಿಸಿದ್ನೆ, ಮುಂದೆ ಐತಿ ಬಿ ಕಾಮನ್ ಬಿ ಕಾಮನ್ ಕಲಿಸಿದ್ನೆ. ಈ ರೀತಿ ಅಂತ ನಿರಂತರವಾಗಿ ಅಂತ ಅಲ್ಲಿ ಐತಿ ಮೂರು ಮೂರು ಕ್ಲಾಸ್ ಹ್ಯಾಂಡಲ್ ಮಾಡಿದ್ರು ಅಥವಾ ಎರಡೆರಡು ಕ್ಲಾಸ್ ಹ್ಯಾಂಡಲ್ ಮಾಡಿದ್ರು ಕೂಡ ರಾತ್ರಿ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ತನಕ ಅಂತ ನಾವು ವಿದ್ಯಾರ್ಥಿ ಅಲ್ಲಿ ನನಗೆ ಐತಿ ಅವೈಲೇಬಲ್ ಆಗ್ತಿದ್ರು ಕೂಡ ಅಂತ ಅಷ್ಟೇ ಆಸಕ್ತಿಯಿಂದ ಐತಿ ವಿದ್ಯಾರ್ಥಿ ಅಲ್ಲಿ ಕಲಿಯುವಂಥ ಒಂದು ಪ್ರವೃತ್ತಿ ಇತ್ತು. ಅಂದ್ರೆ ಇಲ್ಲಿ ವಿದ್ಯಾರ್ಥಿ ತಪ್ಪಲ್ಲ, ಅಲ್ಲಿ ಶಿಕ್ಷಕ ಯಾವ ರೀತಿ ಬೋಧನೆ ಮಾಡ್ತಿರ್ತಾನಲ್ಲ ಆ ಬೋಧನೆ ಮಾಡುವಂಥ ಶೈಲಿ ಅಂತ ಶಿಕ್ಷಕನಲ್ಲಿ ಇತ್ತು ಅಂತಂತಂದ್ರೆ ಎಂಥ ಒಬ್ಬ ಕಠೋರ ವಿದ್ಯಾರ್ಥಿನೂ ಕೂಡ ನಾವು ಐತಿ ಮೃದುಗೊಳಿಸಲಿಕ್ಕೆ ಸಾಧ್ಯತೆ. ಕಾರಣ ವಿದ್ಯಾರ್ಥಿ ತಪ್ಪು, ಪೇರೆಂಟ್ಸ್ ತಪ್ಪು ಅಂತ ಇವತ್ತು ಯಾರೋ ಹೇಳ್ತಿರ್ತಾರೆ, ಆದ್ರೆ ಅದೆಲ್ಲ ಇರೋದು ತಪ್ಪು. ಮೊದಲೇಕೆ ನಮ್ಮಲ್ಲೇ ತಪ್ಪಿರ್ತೈತಿ. ನಾವು ನಮ್ಮ ಶಿಕ್ಷಣದ ವಿಧಾನವನ್ನೇ ತಿದ್ದುಕೊಂಡ್ವಿ ಅಂತಂದ್ರೆ, ಶಿಕ್ಷಣ ಪದ್ಧತಿಯನ್ನು ತಿದ್ದುಕೊಂಡ್ವಿ ಅಂತಂದ್ರೆ, ಕಲಿಸುವ ಒಂದು ವಿಧಾನವನ್ನೇ ನಾವು ಐತಿ ಸರಿಯಾಗಿ ಅಂತ ಮಾಡಿದ್ವಿ ಅಂತಂತಂದ್ರೆ, ಅಂದ್ರೆ ಅಂತ ವಿದ್ಯಾರ್ಥಿಗಳಿಗೆ ಮನಪೂರ್ವಕವಾಗಿ ಅಂತ ನಾಟುವಂಗೆ ನಾವು ಅಲ್ಲಿ ಐತಿ ಬೋಧನೆ ಮಾಡಿವಿ ಅಂತಂತಂದ್ರೆ ಅಲ್ಲಿ ಆ ವಿದ್ಯಾರ್ಥಿ ನಮಗೆ ಶಾಶ್ವತ ಉಳ್ಕೊಂತಾನೆ. ಯಾಕಂದ್ರೆ ನಾ ಅಣಗಿ ಸರ್ ಅಂತ ಭಂಡಾರ ಕಾಲೇಜ್ ಅಂತ ಶಾಶ್ವತ ಉಳ್ಲಿಕ್ಕೆ ಕಾರಣ ಅಂತಂತಂದ್ರೆ ಅಲ್ಲಿ ಅಂತ ಅಣಗಿ ಸರ್ ಶ್ರಮ ಅಲ್ಲ, ಆದ್ರೆ ಅಣಗಿ ಸರ್ಗೆ ಹಿಂದೆ ಇದ್ದಂತ ಐತಿ ವಿದ್ಯಾರ್ಥಿಯ ಬಳಗ ಅಂತ ಹೇಳ್ತೀನಿ. ಅಲ್ಲಿ ಆ ವಿದ್ಯಾರ್ಥಿಯ ಬಲದಿಂದ ನಾನು ನಿರಂತರವಾಗಿ ಮೂವತ್ತೈದು ವರ್ಷ ಸರ್ವಿಸ್ ಮಾಡಲಿಕ್ಕೆ ಸಾಧ್ಯ ಆಯ್ತು. ಆ ಮೂವತ್ತೈದು ವರ್ಷ ಅಂತ ಯಾವುದೇ ರೀತಿಯಂತ ಕಪ್ಪು ಚುಕ್ಕಿ ನನ್ನ ಸರ್ವಿಸ್ ಒಳಗೆ ಬಂದಿಲ್ಲ. ಅದಕ್ಕೆ ಕಾರಣ ನನ್ನ ವಿದ್ಯಾರ್ಥಿ ಬಳಗ ಅಂತ ಹೇಳ್ತೀನಿ. ಯಾಕೆಂತಂತಂದ್ರೆ ಪ್ರತಿ ವರ್ಷ ನಾವು ಏನು ಮಾಡ್ತಿದ್ವಿ ಅಂತಂದ್ರೆ ಅಲ್ಲಿ ಕಲಿಕೆ ಒಳಗಂತೆ ಹೊಸ ಹೊಸ ಸಂಶೋಧನೆ ಮಾಡ್ತಿದ್ವಿ. ಮೊದಲಿಗೆ ನಾವು ಆರಂಭಿಕ ಏನು ಮಾಡ್ತಿದ್ವಿ ಅಂತ ಬ್ಲ್ಯಾಕ್ ಬೋರ್ಡ್ ಟೀಚಿಂಗ್ ಇಟ್ಟಿದ್ವಿ. ಮುಂದೆ ಬರಬಾರ ಬರ್ತಾ ಏನು ಮಾಡ್ತೀವಿ ಅಂತಂತಂದ್ರೆ ಅಲ್ಲಿ ಅಂತಿ ಸ್ಲೈಡ್ಸ್ ಮೂಲಕ ಐತಿ, ಅಂದರೆ ಸ್ಲೈಡ್ ಮೂಲಕ ಐತಿ ಬೋಧನೆ ಮಾಡುವಂಥ ಪದ್ಧತಿನ ರೂಢಿಸ್ಕೊಂಡ್ವಿ. ಮುಂದೆ ಐತೆ ಅಲ್ಲಿ ಏನಿತ್ತು ಅಂತಂದ್ರೆ ಅಲ್ಲಿ ನಾನು ಅಡ್ವಾನ್ಸ್ ಐತಿ ನೋಟ್ಸ್ ಕೊಡ್ತಿದ್ರು ಕೂಡ ಐತಿ ಅಲ್ಲಿ ಐತಿ ವಿದ್ಯಾರ್ಥಿ ಐತಿ ಕ್ಲಾಸ್ ರೂಮ್ ಬರುವಂಥ ಒಂದು ಶೈಲಿನ ನಾನು ರೂಢಿಸ್ಕೊಂಡಿದ್ದೆ. ಯಾಕಂತಂದ್ರೆ ಅಲ್ಲಿ ನೋಟ್ಸ್ ಅನ್ನೋಕ್ಕಿಂತ ನಾನು ಐತಿ ಕ್ಲಾಸ್ ರೂಮಿಗೆ ಏನು ಹೇಳ್ತಿದ್ವಲ್ಲ ಅಲ್ಲಿ ವಿಷಯದ ಭಂಡಾರ ಜಾಸ್ತಿ ಇರ್ತಿತ್ತು. ಕಾರಣ ಐತಿ ಅಲ್ಲಿ ಅಡ್ವಾನ್ಸ್ ನೋಟ್ಸ್ ಕೊಟ್ಟರು ಕೂಡ ಐತಿ ವಿದ್ಯಾರ್ಥಿಗಳು ನಮ್ಮ ಕ್ಲಾಸ್ ರೂಮಿಗೆ ಬಂದು ಅಲ್ಲೇ ಪಾಠ ಪ್ರವಚನ ಅಂತ ಕಲಿಯುವಂಥ ಒಂದು ರೂಢಿಯನ್ನು ಬೆಳೆಸ್ಕೊಂಡಿದ್ವಿ. ಕಾರಣ ಯಾವುದೇ ಒಬ್ಬ ಟೀ ಶಿಕ್ಷಕ ಇರಲಿ, ಅಲ್ಲಿ ಮೊದ್ಲಕ್ಕೆ ಏನು ಮಾಡ್ಬೇಕಂತಂದ್ರೆ ವಿದ್ಯಾರ್ಥಿಗೆ ಮನದಟ್ಟಾಗುವಂಗೆ, ಅಂದ್ರೆ ಅಂತ ಯಾವಾಗಲೂ ಅತ್ಯಂತ ಬ ಯಾವುದು ಲೋ ಲೆವೆಲ್ ಸ್ಟೂಡೆಂಟನ್ನ ದೃಷ್ಟಿ ಇಟ್ಕೊಂಡು, ಯಾಕಂತಂದ್ರೆ ಹೈ ಲೆವೆಲ್ ಸ್ಟೂಡೆಂಟ್ ಅಂತ ಯಾವಾಗಲೇ ರೀಚ್ ಆಗಿ ಆಗ್ತಿರ್ತಾನೆ.
ಹ್ಞೂ
ಅವಾಗೆ ಅಂತ ಒಂದು ಅಥವಾ ಎರಡು ಮೆಥಡ್ ನಾವು ಕಲಿಸ್ಕೊಟ್ವಿ ಅಂತ ಅಂತ ಒಂದು ಪಾಸ್ ಆಗೋ ಸ್ಥಿತಿ ಇರ್ತೈತಿ.
ಕರೆಕ್ಟ್. ಪಾಸ್ ಆಗ್ತದೆ, ಹೌದು.
ಆದ್ರೆ ದೊಡ್ಡ ವಿದ್ಯಾರ್ಥಿಯ ಮಟ್ಟದೊಳಗೆ ನಾವು ಐತೆ ಶಿಕ್ಷಣ ಬೋಧನೆ ಮಾಡಿದ್ವಿ ಅಂತಂತ ಅದು ಅತ್ಯಂತ ಪರಿಣಾಮಕಾರಿಯಾಗಿರ್ತೈತಿ. ಆ ದೃಷ್ಟಿಯೊಳಗೆ ಇಟ್ಕೊಂಡು ಐತಿ ಪ್ರತಿಯೊಬ್ಬ ಟೀಚರ್ ಐತೆ ತಮ್ಮ ಕಲಿಸುವಿಕೆಯ ರೂಢಿಯನ್ನ ಮಾಡಿಕೊಂಡ್ರಂತಂದ್ರೆ ಅದು ನಾವು ಇಡೀ ಸಮಾಜವನ್ನು ಪ ಪರಿವರ್ತನೆ ಮಾಡಲಿಕ್ಕೆ ಸಾಧ್ಯತೆ ಇರ್ತೈತೆ.
ಹ್ಞೂ
ಕಾರಣ ಐತಿ ಅಲ್ಲಿ ನಾವು ಮೊದಲೇಕೆ ಅಂತ ಅಲ್ಲಿ ಬರೇ ಬುಕ್ಸ್ ಓದೋದು ಅನ್ಕಲ್ಲ, ಬುಕ್ಸ್ ಓದ್ರಿ. ಯಾಕೆ ನಾನು ಕೂಡ ಐತಿ ಅಲ್ಲಿ ಅಂತ ಅಕೌಂಟ್ಸ್ ಐತಿ ನನ್ನದೇ ಆದಂಥ ಕೆಲವೊಂದು ಐತಿ ಓನ್ ಮೆಥಡ್ ಕಂಡು ಹಿಡ್ಕೊಂಡಿನಿ.
ಹ್ಞೂ
ಕಾಸ್ಟಿಂಗು ಕೂಡ ಐತೆ ಓನ್ ಮೆಥಡ್ ಕಂಡು ಹಿಡ್ಕೊಂಡಿನಿ. ಇನ್ಕಮ್ ಟ್ಯಾಕ್ಸು ಕೂಡ ಐತೆ ಓನ್ ಮೆಥಡ್ ಕಂಡು ಹಿಡ್ಕೊಂಡಿನಿ. ಯಾಕಂದ್ರೆ ಇನ್ಕಮ್ ಟ್ಯಾಕ್ಸ್ ಬುಕ್ ಅಂತಂದ್ರೆ ಕನಿಷ್ಠ ಐತೆ ಒಂದು ಸಾವಿರಾರು ಪೇಜ್ ಗಂಟಲೆ ಅಂತ ಬುಕ್ ಇರ್ತದೆ. ಅದನ್ನ ಐತೆ ನಾನು ಚಾಲೆಂಜ್ ಮಾಡ್ಕೊಂಡೈತಿ ಬೇರೆ ಇಪ್ಪತ್ತಾರು ಪೇಜ್ ಐತೆ ಒಂದು ಇನ್ಕಮ್ ಟ್ಯಾಕ್ಸ್ ಬುಕ್ ಬರೆದೆ ಒಂದು ಅಲ್ಲಿ ಐತೆ ಒಂದು ಇದು ಹ್ಞೂ ಸಾಕ್ಷಿ ಅದ ಅಲ್ಲಿ.
ನೋಟ್ಸ್ ನೋಟ್ಸ್ ಹಾಂ
ಮುಂದೆ ಅಂತ ಆ ಇಪ್ಪತ್ತಾರು ಪೇಜ್ ಐತೆ ಅಲ್ಲಿ ವಿಷಯದ ಇದ್ರೂ ಕೂಡ ಅಂತ ಅಲ್ಲಿ ಅಂತ ವಿಷಯವನ್ನು ನಾವು ಅಂತ ಅಡ್ವಾನ್ಸ್ ಆಗಿ ವಿದ್ಯಾರ್ಥಿಗಳಿಗೆ ಕೊಟ್ಟರು ಕೂಡ ಐತೆ ಅಲ್ಲಿ ಕ್ಲಾಸ್ ರೂಮಿಗೆ ಯಾಕೆ ಬರ್ತಿದ್ದಾರಪ್ಪ ಅಂತ ಅಲ್ಲಿ ಐತಿ ವಿಷಯದ ಸಂಗ್ರಹಣೆ ನಮ್ಮ ಮೆದುಳಾಗಿರ್ತಿತ್ತು. ಆ ವಿಷಯದ ಸಂಗ್ರಹಣೆ ಮೂಲಕ ನಾವು ಬೋಧನೆ ಮಾಡಿದಾಗ ಆ ವಿದ್ಯಾರ್ಥಿ ಶಾಶ್ವತ ಅಂತ ನಮ್ಮ ಕ್ಲಾಸ್ ರೂಮ್ ಕುಂತು ಅಷ್ಟೇ ಮನಪೂರ್ವಕ ಅಂತ ಕಲಿಯುವಂಥ ಒಂದು ರೂಢಿಯನ್ನು ಬೆಳೆಸ್ಕೊಂಡಿದ್ರು. ಮುಂದೆ ಐತೆ ಅದರ ಜೊತೆಗೆ ಏನೈತೆ ಅಂತೆ ಬರಬರ್ತಾ ಐತೆ ಅಲ್ಲಿ ಐತಿ ಸಿಂಗಲ್ ಡಿಜಿಟ್ ಇದ್ದಂಥ ಐತೆ ಸಂಖ್ಯೆ ಡಬಲ್ ಡಿಜಿಟ್ ಬಂತು. ಮುಂದೆ ಡಬಲ್ ಡಿಜಿಟ್ ದಾಟ ಐತೆ ಮೂರು ಮೂರು ಸಂಖ್ಯೆ ಒಳಗೆ ಬಂತು. ಅಂದರೆ ಐತೆ ಹಂಡ್ರೆಡ್ ಕ್ರಾಸ್ ಆಗುವಂಥ ಸ್ಥಿತಿ ಬಂತು. ಇದಕ್ಕೆಲ್ಲ ಐತೆ ಮೂಲ ಕಾರಣ ಅಂತಂತ ವಿದ್ಯಾರ್ಥಿ ಅಲ್ಲಿ ಕ್ಲಾಸ್ ರೂಮ್ ಐತೆ ಮನದಟ್ಟ ಐತೆ ಕಲ್ತನಲ್ಲ, ಆ ಮನದಟ್ಟ ಕಲಿಯುವಿಕೆ ಮೂಲಕ ಐತೆ ನಮ್ಮ ವಂಡಾ ಕಾಲೇಜು ಹೆಸರು ಅಂದ್ರೆ ಕಾಮರ್ಸ್ ಎಕ್ದಮ್ ಸ್ಟ್ರಾಂಗ್ ಅಂತ ಐತೆ ಒಂದು ರೂಢಿಯಾಗ ಬಂತು. ಮುಂದೆ ಇದ್ರ ಜೊತೆ ಏನು ಮಾಡ್ತಿದ್ದಂತೆ ವಿದ್ಯಾರ್ಥಿ ಆಕರ್ಷಣೆ ಮಾಡಿಸೋಳಗೈತೆ ಅಲ್ಲಿ ವಿದ್ಯಾರ್ಥಿಗೆ ಸಂಬಂಧಪಟ್ಟಂಥ ಕಾರ್ಯಕ್ರಮ ರೂಪಿಸ್ಕೋತಿದ್ವಿ.
ಹೌದು.
ಅಲ್ಲಿ ಪ್ಲೇಸ್ಮೆಂಟ್ ಇರ್ಬೋದು, ಇಲ್ಲ ಐತೆ ಅವ್ರಿಗೆ ಅಂತೆ ಕರಿಯರ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ಸ್ ಇರ್ಬೋದು, ಇಲ್ಲ ಅಂತೆ ನಾವು ಚರ್ಚೆ ಕೂಟವನ್ನು ಮಾಡ್ತೀವಿ ಮಾಡುವಂಥ ಒಂದು ಪದ್ಧತಿ ಇಟ್ಟಿದ್ವಿ.
ಹ್ಞೂ
ಅಂದರೆ ಗ್ರೂಪ್ ಡಿಸ್ಕಷನ್ ಇರಬೇಕಾಗತ್ತೆ. ಯಾವುದೇ ಒಂದು ಒಂದು ವಿಷಯ ಕೊಟ್ಟಿಗೆ ಅಂತ ಒಂದು ನಾಲ್ಕು ಮಂದಿ ಅಥವಾ ಒಂದು ಹತ್ತು ಮಂದಿ ಅಂತ ನಾವು ವಿದ್ಯಾರ್ಥಿಗಳನ್ನು ಕೂಡಿಸ್ಕೊಂಡು ಗ್ರೂಪ್ ಡಿಸ್ಕಸ್ ಮಾಡಿದ್ವಿ ಅಂತಂದ್ರೆ ಅಲ್ಲಿ ವಿಷಯದ ಚರ್ಚೆ ಹುಡುಗರು ಮಾಡ್ತಿರ್ತಾರೆ.
ಹ್ಞೂ
ಅಲ್ಲಿ ಅಂತ ವಿಷಯನ ಓದ್ಬೇಕನ್ನೋ ಆಸಕ್ತಿ ಬರ್ತೈತಿ. ಆವಾಗ ಏನಾಗತ್ತೆ, ಒಂದು ಬುಕ್ ಬಿಟ್ಟು ಎರಡು ಬುಕ್ ಬಿಟ್ಟು ಮೂರು ಬುಕ್ ಅಂತ ಅಲ್ಲಿ ಐತೆ ಇದ್ದಂಥ ಲೈಬ್ರರಿ ಅಂತ ಎಲ್ಲ ಬುಕ್ಸ್ ಅನ್ನತ್ತೆ ಅವ್ರ ಐತಿ ಕೆದಕಿ ಕೆದಕಿ ಅಂತ ಓದುವಂಥ ಶೈಲಿ ಅಂತ ಬೆಳೆಸ್ಕೋತಾರೆ. ಕಾರಣ ಐತಿ ಇದು ಪದ್ಧತಿ ಅಂತ ಇವತ್ತು ಸ್ಟಾಪ್ ಆಗೈತಿ. ಕಾರಣ ಅಂತ ಪ್ರತಿಯೊಬ್ಬ ಟೀಚರ್ ಏನು ಮಾಡ್ಬೇಕಂತಂದ್ರೆ ಮೊದಲಕ್ಕೆ ಅಂತ ವಿದ್ಯಾರ್ಥಿ ಒಳಗೆ ಗ್ರೂಪ್ ಡಿಸ್ಕಷನ್ ಮಾಡುವಂಥ ಒಂದು ಶೈಲಿಯನ್ನು ಬೆಳೆಸ್ಕೊಡ್ಬೇಕು.
ಗ್ರೂಪ್ ಡಿಸ್ಕಸ್. ಹ್ಞೂ
ಆ ಗ್ರೂಪ್ ಡಿಸ್ಕಷನ್ ಸೆಮಿನಾರ್ಸ್ ಆಗ್ಬೇಕು. ಆ ಸೆಮಿನಾರ್ಸ್ ಆದಾಗ ಏನಾಗತ್ತೆ ಅಂತಂದ್ರೆ ಅಲ್ಲಿ ವಿದ್ಯಾರ್ಥಿ ತಾನೇ ನಾವು ಹೇಳಬೇಕಾಗಿಲ್ಲ, ಅವ ಐತೆ ಅನೇಕ ಅನೇಕ ಬುಕ್ಸ್ಗಳನ್ನ ಓದ್ತಾನ, ವಿಷಯದ ಸಂಗ್ರಹಣೆ ಮಾಡ್ಕೊತಾನ. ಆ ವಿಷಯದ ಸಂಗ್ರಹಣೆ ಮೂಲಕ ತನ್ನಲ್ಲಿ ಇದ್ದಂಥ ಜ್ಞಾನವನ್ನ ತನ್ನ ಸಹಪಾಠಿಗಳಿಂದ ಹಂಚ್ಕೋತಾನ. ಇದು ಮಾಡಿದಾಗ ಒಂದು ಒಳ್ಳೆಯ ಸಮಾಜ ರಚನೆ ಮಾಡಲಿಕ್ಕೆ ಸಾಧ್ಯತೆ ಇದೆ. ಇದು ನಿಜವಾದಂಥ ಶಿಕ್ಷಣ ಅಂತಂತ ಹೇಳ್ತೀನಿ. ಯಾಕಂದ್ರೆ ನಾನು ಕಂಡುಕೊಂಡಂಥ ಐತೆ ಮೂವತ್ತೈದು ವರ್ಷದೊಳಗೆ ಯಾರೂ ತಪ್ಪಿರೋದಿಲ್ಲ, ಪೇರೆಂಟ್ಸ್ ತಪ್ಪಿರೋದಿಲ್ಲ, ಮ್ಯಾನೇಜ್ಮೆಂಟ್ ತಪ್ಪಿರೋದಿಲ್ಲ, ವಿದ್ಯಾರ್ಥಿ ತಪ್ಪಿರೋದಿಲ್ಲ.
ಹ್ಞೂ ಶಿಕ್ಷ
ನಾವು ಈ ಶಿಕ್ಷಕರಾಗಿ ಏನು ಜಾಯ್ನ್ ಆಗಿರ್ತೀವಲ್ಲ, ಮೊದಲೇಕೆ ನಮ್ಮತನವನ್ನು, ನಮ್ಮ ಶಿಕ್ಷಣದ ಕೊಡುವಿಕೆಯ ಒಂದು ಪದ್ಧತಿಯನ್ನು ನಾವು ಪರಿವರ್ತನೆ ಮಾಡ್ಕೊಂಡ್ವಿ ಅಂದ್ರೆ, ಚೇಂಜ್ ಮಾಡ್ಕೊಂಡ್ವಿ ಅಂತಂದ್ರೆ ಅದು ವಿದ್ಯಾರ್ಥಿಗಳಿಗೆ ಮನದಟ್ಟಾಗುವಂತ ಐತೆ ರೀತಿಯಾಗಿ ಅಂತ ರೂಢಿಸಿಕೊಂಡಂತಂದ್ರೆ ಅಲ್ಲಿ ಹೊಸ ಶಿಕ್ಷಣದ ನೀತಿಯನ್ನು ತರಲಿಕ್ಕೆ ಸಾಧ್ಯತೆ ಇದೆ. ಬರೀ ಹೆಸರಿಗೆ ಮಾತ್ರ ಐತಿ ನ್ಯೂ ಎಜುಕೇಷನ್ ಪಾಲಿಸಿ ಅಂತ ಹೇಳ್ತೀವಿ, ಇಲ್ಲ ಓಲ್ಡ್ ಎಜುಕೇಷನ್ ಪಾಲಿಸಿ ಅಂತ ಹೇಳ್ತೀವಿ, ಇಲ್ಲ ಸ್ಟೇಟ್ ಎಜುಕೇಷನ್ ಪಾಲಿಸಿ ಅಂತ ಹೇಳ್ತೀವಿ, ಇಲ್ಲ ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಅವೆಲ್ಲ ನನ್ನ ದೃಷ್ಟಿಯೊಳಗೆ ತಪ್ಪಂತ ಹೇಳ್ತೀನಿ. ಯಾಕೆಂತಂದ್ರೆ ಯಾವುದೇ ತಂದರೂ ಕೂಡ ಐತಿ ವಿದ್ಯಾರ್ಥಿಗೆ ಮನದಟ್ಟಾಗುವಂಥ ರೀತಿಯಾಗಿರಬೇಕು.
ಹ್ಞೂ
ಮುಂದೆ ಆ ವಿದ್ಯಾರ್ಥಿ ಆ ಜ್ಞಾನದ ಮೂಲಕವಾಗಿ ತನ್ನ ಜೀವನವನ್ನ ರೂಪಿಸಿಕೊಳ್ಳುವಂಥ ಸ್ಥಿತಿಯಾಗಿತ್ತು ಅಂತಂತಂದ್ರೆ ಅದೇ ನಾವು ಕಲಿಸಿಕೊಟ್ಟಂಥ ಒಂದು ಶಿಕ್ಷಣ ಏನಾಗುತ್ತೈತೆ, ಹೊಸ ಶಿಕ್ಷಣ ರೀತಿ ಆಗ್ತೈತೆ, ಸಾ ಆಗ್ಲಿಕ್ಕೆ ಸಾಧ್ಯತೆ ಇದೆ.
ಹ್ಞೂ ಹ್ಞೂ ಹ್ಞೂ
ಕಾರಣ ಇದೆ ಅಲ್ಲಿ ಈ ರೀತಿ ಅಂತ ಎಲ್ಲರೂ ವಿಚಾರ ಮಾಡ್ಬೇಕೈತೆ. ಅಲ್ಲಿ ಅಂತೆ ಪೇರೆಂಟ್ಸ್ ಮೊದ್ಲೇಕಂತ ಯಾವಾಗಲೂ ವಿಚಾರ ಮಾಡ್ಬೇಕೈತಿ. ಯಾಕಂತ ಹಳೆ ಕಾಲದಾಗ ಏನಿತ್ತು ಪೇರೆಂಟ್ಸ್ ಅಂತ ಎಲ್ಲಿ ಹೋಗ್ತಾನ, ಏನು ಮಾಡ್ತಾನ, ಓದ್ತಾನ ಇಲ್ಲ ಅಂತ ನೋಡ್ತಿದ್ವಿ.
ಹೌದು
ಇವತ್ತಿನ ಆ ಒಂದು ನೋಡುವಂಥ ಶೈಲಿನೂ ಕೂಡ ಹೋಗ್ಬಿಟ್ಟೈತಿ.
ಹೌದು
ಕಾರಣ ಐತೆ ಅವರು ಕೂಡ ಐತೆ ತಮ್ಮ ಪದ್ಧತಿಯನ್ನ ಐತಿ ಸ್ವಲ್ಪ ಚೇಂಜ್ ಮಾಡ್ಕೊಂಡು ವಿದ್ಯಾರ್ಥಿಗಳಿಗೆ ಗಮನ ಹರಿಸಿದ್ವು ಅಂತಂತಂದ್ರೆ ಒಬ್ಬ ವಿದ್ಯಾರ್ಥಿಯನ್ನ ಸಮಾಜಮುಖಿಯಾಗಿ ಬೆಳೆಸಲಿಕ್ಕೆ ಸಾಧ್ಯತೆ ಇದೆ.
ಹೌದು.
ಈ ರೀತಿಯಾಗಿ ನಾನು ಐತಿ ಶಿಕ್ಷಣದ ಬಗ್ಗೆ ಅಂತ ಒತ್ತು ಕೊಟ್ಟು ಹೇಳಬಹುದಾಗಿದೆ.
ಹಾಂ ಸರ್.
ಮುಂದೆ ಬರಬರ್ತಾ ಏನಾತಂತಂದ್ರೆ ಮುಂದೆ ಅಂತ ಎರಡು ಸಾವಿರದ ಇಪ್ಪತ್ತರೊಳಗೆ ಅಂತ ನಾನು ಐತಿ ನಿರಂತರವಾಗಿ ಮೂವತ್ತೈದು ವರ್ಷ ಸರ್ವಿಸ್ ಕೊಟ್ಟು ಕಟ್ಟೆ ಅಂತ ನಾನು ಐತಿ ನಿವೃತ್ತಿಗೊಂಡೆ.
ಹಾಂ.
ಮುಂದೆ ನಿವೃತ್ತಿಗೊಳ್ಳುವ ನಾವು ಕೂಡ ಐತೆ ಒಂದು ಅಲ್ಲಿ ಅಂತ ಹಂಗೆ ಇಂಥ ಒಂದು ಸಿಚುವೇಶನ್ಸ್ ಕೆಲಸ ಸ್ಟಾರ್ಟ್ ಆತಂತಂದ್ರೆ ನಾನು ನಿವೃತ್ತಿಗೊಳ್ಳುವ ಹೊತ್ನಾಗ ಐತಿ ಎಕ್ಸಾಮ್ ನಡೆದದೆ, ನನ್ನ ವಿದ್ಯಾರ್ಥಿಗಳ ಎಕ್ಸಾಮ್ ನಡೆದೈತಿ. ನಾನು ವಿದ್ಯಾರ್ಥಿಗಳ ಮೂಲಕವಾಗಿ ಐತಿ ನಿವೃತ್ತಿಗೊಳ್ಬೇಕಂತ ಆಸೆ ಇತ್ತು.
ಹ್ಞೂ
ಮುಂದೆ ಐತಿ ನಾನು ಐತಿ ಒಂದು ಗಂಟೆ ಐತಿ ಅಲ್ಲಿ ವಿದ್ಯಾರ್ಥಿಗಳ ಸಲ ತಡೆದ ಕಟ್ಟೆ ಅಂತ ನಾನು ಸ್ಟಾರ್ಟ್ ಮಾಡಿದೆ ಅಂತಂದ್ರೆ ಇಡೀ ಅಲ್ಲಿ ಐತಿ ಹಾಲ್ದಾಗ ಐತಿ ವಿದ್ಯಾರ್ಥಿಗಳ ಸಮುದಾಯ ಇತ್ತು.
ಹ್ಞೂ
ಅಂದ್ರೆ ಅಂತೆ ಅಲ್ಲಿ ಏನು ತೋರಿಸ್ಕೊಡ್ತೈತೆ ಅಂತಂದ್ರೆ ಒಬ್ಬ ಶಿಕ್ಷಕ ನಿಜವಾಗಿ ತನ್ನ ಕಾರ್ಯವನ್ನ ಮಾಡಿದಾಗ, ಆ ವಿದ್ಯಾರ್ಥಿಗೋಸ್ಕರ ಅಂತ ಹೋರಾಟ ಮಾಡಿದಾಗ ಆ ವಿದ್ಯಾರ್ಥಿ ಎಷ್ಟೋ ಒಂದು ಸಮಸ್ಯೆ ಇತ್ತು ಅಂದ್ರೂ ಕೂಡ ಎಂಥ ಒಂದು ಕ್ರಿಟಿಕಲ್ ಸ್ಟೇಜ್ ಇದ್ರೂ ಕೂಡ ಅಂತೆ ಅಲ್ಲಿ ಐತಿ ಬಂದು ತಮ್ಮ ಋಣವನ್ನು ತೀರಿಸ್ತಾರ ಅನ್ನಲಿಕ್ಕೆ ಆ ಒಂದು ನಂದು ಐತಿ ಅಲ್ಲೇ ಐತಿ ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೆರಡರ ಒಂದು ಘಟನಾ ಕೂಡ ಸಾಕ್ಷಿ ಅಂತ ಹೇಳ್ತೀನಿ ಇಲ್ಲಿ. ಯಾಕಂದ್ರೆ ಬಿಕಾಮ್ ಒನ್ ದರ ಬಂದ್ರು, ಬಿಕಾಮ್ ಟೂ ದರ ಬಂದ್ರು, ಬಿಕಾಮ್ ತ್ರೀ ದರ ಬಂದ್ರು. ಅಂದ್ರೆ ಎಕ್ಸಾಮ್ ಸ್ಥಿತಿವಾಗಿ ಇದ್ರೂ ಕೂಡ ಆ ವಿದ್ಯಾರ್ಥಿ ತಮ್ಮ ಶಿಕ್ಷಕ ಐತಿ ನಿವೃತ್ತಿ ಕೊಳ್ತಾನಂತ ಐತೆ ಒಂದು ಆಸೆಯಿಂದ ಅವರೆಲ್ಲ ಬಂದು ನನಗೆ ಆರ ಅಲ್ಲೇ ಐತೆ ಅವ್ರ ವಿದ್ಯಾರ್ಥಿಗಳ ಆಶೀರ್ವಾದ ಮಾಡೋದಂತ ಹೇಳ್ತಿರ್ತೀನಿ. ಯಾಕಂದ್ರೆ ಶಿಕ್ಷಕನಿಗೆ ವಿದ್ಯಾರ್ಥಿ ಮುಖ್ಯ. ಆ ವಿದ್ಯಾರ್ಥಿಯ ಜೀವನ ರೂಪಿಸಿದಂತಂದ್ರೆ ಅಲ್ಲಿ ಶಿಕ್ಷಕರ ಜೀವನ ರೂಪ ರೂಪುಗೊಳ್ಳೋಕೆ ಸಾಧ್ಯತೆ ಇರ್ತೈತಿ.
ಹೌದು.
ಯಾವತ್ತೂ ಕೂಡ ಐತಿ ಶಿಕ್ಷಕ ವಿದ್ಯಾರ್ಥಿ ಬಿಟ್ಟಿರುವುದಿಲ್ಲ. ಪ್ರತಿಯೊಬ್ಬ ಶಿಕ್ಷಕ ಏನ್ ಮಾಡ್ಬೇಕಂತಂದ್ರೆ ವಿದ್ಯಾರ್ಥಿಗೋಸ್ಕರವಂತ ಹೋರಾಟ ಮಾಡ್ರಿ, ವಿದ್ಯಾರ್ಥಿಗಳ ಸರ್ವ ಸರ್ವ ಸರ್ವಾಂಗೀಣ ಬೆಳವಣಿಗೆ ಅಂತ ಹೋರಾಟ ಮಾಡಿದಾಗ ಮಾತ್ರ ಐತಿ ಒಂದು ಒಳ್ಳೆಯ ಸಮಾಜ ನಿರ್ಮಾಣಗೊಳ್ಳಕ್ಕೆ ಸಾಧ್ಯತೆ ಇದೆ.
ಒಂದು ಮೂವತ್ತು ಇಪ್ಪತ್ತೈದು ಮೂವತ್ತು ವರ್ಷ ಫ್ರೀಯಾಗಿ ಕ್ಲಾಸ್ ಹೇಳಿದ್ರಿ ನೀವು.
ಮೂವತ್ತೈದು ಹಾಂ, ಹದಿನೈದು ವರ್ಷ ಫ್ರೀ ಆಗಿರಿ.
ನೀವು ರೊಕ್ಕ ಬೇಕಾದಷ್ಟು ಮಾಡ್ಕೋಬೋದಾಗಿತ್ತು.
ಮಾಡಬಹುದ್ರಿ.
ಅಂದ್ರೆ ಫ್ರೀ ಹೇಳ್ಬೇಕಂತ ನಿಮ್ಗೆ ಹೆಂಗೆ ಬಂತಂತ?
ಹಂಗಲ್ಲೇ ಅಲ್ಲೇ ಫ್ರೀ ಹೇಳ್ಬೇಕಂತಂದ್ರೆ ಅದನ್ನ ಏನಿಲ್ಲ, ನಮ್ಮ ಕಾಮರ್ಸ್ ವಿಭಾಗದ್ದು ಸಿಂಗಲ್ ಡಿಜಿಟ್ ಇತ್ತು. ನನಗೊಂದು ಪ್ರೇರಣೆ ಅಂತ ಒಂದು ಮಾತಂತ ಹೇಳಿದ್ನಿ. ಯಾಕೆ ಕಲ್ಯಾಣ ಮೇಡಮ್ ಅಂತಂದ್ರೆ ನೀನು ಉಳಿಬೇಕಂತಂದ್ರೆ ನಿನ್ನ ಡಿಪಾರ್ಟ್ಮೆಂಟ್ ಉಳಿಬೇಕು, ನಿನ್ನ ಡಿಪಾರ್ಟ್ಮೆಂಟ್ ಉಳಿಬೇಕಂತಂದ್ರೆ ಅಲ್ಲಿ ವಿದ್ಯಾರ್ಥಿ ಇರಬೇಕು.
ಹ್ಞೂ ಹ್ಞೂ
ಆ ವಿದ್ಯಾರ್ಥಿಗೋಸ್ಕರ ಇದ್ದೀನಿ ಏನು ಬೇಕಾದ್ರೂ ಮಾಡ್ರು, ಅದಕ್ಕೆ ನಾ ಬೆನ್ನೆಲುಬಾಗಿ ಇರ್ತೀನಿ ಅಂತಂತಂದ್ರು. ಮುಂದೆ ಐತೆ ಅಲ್ಲಿ ನಾ ಏನು ಮಾಡ್ತಾ ಅನಿವಾರ್ಯವಾಗಿ ಕ್ಲಾಸ್ ಹೇಳ್ಬೇಕತ್ತೆ. ಯಾಕಂತಂದ್ರೆ ಅಲ್ಲಿ ಅಂತಿ ವಿದ್ಯಾರ್ಥಿಗೆ ವಿಷಯದ ಮನದಟ್ಟನ ಆಗ್ತಿದ್ದಿಲ್ಲ. ಅವಾಗ ಮತ್ತೆ ನಮ್ಮ ಸಬ್ಜೆಕ್ಟ್ ಬಿಟ್ಟು ಬೇರೆ ಬೇರೆ ಸಬ್ಜೆಕ್ಟ್ ಹೇಳಕತ್ತೀನಿ.
ಬೇರೆ ಬೇರೆ. ನಿಮ್ಗೆ ಅತ್ಯಂತ ಪ್ರಿಯವಾದ ಸಬ್ಜೆಕ್ಟ್ ಯಾವ್ದು ಸರ್?
ನನಗೆ ಅತ್ಯಂತ ಪ್ರಿಯವಾದ ಸಬ್ಜೆಕ್ಟ್ ಅಂತ ಇನ್ಕಮ್ ಟ್ಯಾಕ್ಸ್ ಮತ್ತು ಐತೆ ಅಕೌಂಟು.
ಅಕೌಂಟ್, ಹಾಂ ಸರ್.
ಅಕೌಂಟ್ ಅಂತ ಪಿ ಯು ಸಿ ಫಸ್ಟ್ ಇಂದ ಐತಿ, ಬಿಕಾಮ್ ಟೂ ತೌಸಂಡ್ ಅಕೌಂಟ್ಸ್ ಬರ್ತತೆ. ಅದು ಅಕೌಂಟ್ಸ್ ಒಳಗೆ ಎಕ್ಸ್ಪರ್ಟ್ಸ್ ಇದ್ದೀನಿ.
ಹ್ಞೂ
ಮುಂದೆ ಅಲ್ಲೇ ಅಂತ ಅಕೌಂಟ್ಸ್ ಐತಿ ಸಾಕಷ್ಟು ಬುಕ್ಸ್ ಓದಿನಿ, ಮೂವತ್ತು ನಲ್ವತ್ತರ ಬುಕ್ಸ್ ಓದಿನಿ. ಮುಂದೆ ಆ ಎಲ್ಲ ಬುಕ್ಸ್ ಓದ್ರು ಕೂಡ ನನ್ನದೇ ಆದಂಥ ಒಂದು ಟೀಚಿಂಗ್ ಮೆಥಡ್ ಬೇಕಂತ ಎಲ್ಲ ಮೆಥಡ್ ಕನ್ವರ್ಟ್ ಮಾಡ್ಕೊಂಡು ಹೊಸ ರೀತಿಯಾದಂಥ ಒಂದು ಪದ್ಧತಿನ ಕೂಡ ಅಳವಡಿಸ್ಕೊಂಡಿನಿ.
ಹ್ಞೂ
ಮೊದಲೇಕಂತ ಒಂದು ಮಾತು ಹೇಳ್ತೀನಿ, ಇಂಥ ಒಂದು ಗ್ರಾಮೀಣ ಪ್ರದೇಶವಾಗಿ ಅಂತ ನಾ ಅಲ್ಲಿ ಇದ್ದಾಗ ಪ್ರತಿ ವರ್ಷ ಬಿಕಾಮ್ ಫೈನಲ್ ಇಯರ್ ಮುಗಿಸಿದಂತೆ ಐತೆ ಹತ್ತರಿಂದ ಹದಿನೈದು ಮಂದಿ ಚಾರ್ಟರ್ಡ್ ಅಕೌಂಟ್ ಅಂತ ಹೋಗ್ತಿದ್ರು.
ಹಾಂ ಸರ್.
ಅಂದ್ರೆ ಒಂದು ಗ್ರಾಮೀಣ ಮಟ್ಟದಲ್ಲಿ ಇದ್ದಂಥ ಒಂದು ಅಲ್ಲಿ ಅಂತ ಮುಂದೆ ಅಂತ ಬೆಂಗಳೂರಾಗ ಐತೆ ಸಿ ಎ ಇನ್ಸ್ಟಿಟ್ಯೂಟ್ನಾಗ ಅಂತ ಗಾಬರಿ ಹಾಕಿದ್ರು. ನೀವು ಎಲ್ಲಿಂದ ಬರ್ತೀರಿ ಅಂತ ಅಂದಾಗ ಅಂತ ಇಲ್ಲ ಗುಳಗುಡ ಮತ್ತೆ ಗುಳಗುಡ ಅಂತ ಹೈಲಿ ಎಜುಕೇಟೆಡ್ ಕಾಲೇಜ್ ಏನೋ ಅಂತ ಹೇಳ್ತಿದ್ರು.
ಹ್ಞೂ ಹಾಂ
ಇಲ್ರಿ ಸರ್ ಗ್ರಾಮೀಣ ಮಟ್ಟದಂತೆ ಮತ್ತೆ ಇಷ್ಟೊಂದು ಅಂತ ಹುಡುಗರು ಬರ್ಲಿಕ್ಕಂತೆ ಅಲ್ಲಿ ಅಂತ ಎಜುಕೇಶನ್ ಬೇಸ್ ಹೆಂಗದ ಅಂತ ಎಲ್ಲಿ ಸರ್ ಸ್ಟ್ರಾಂಗ್ ಇದೆ ಅಂತ ಹೇಳ್ತದೆ. ಯಾಕಂತ ಅಲ್ಲಿ ಮೇನ್ ಬೇಕಾಗಿತ್ತು ಅಂತ ಅಕೌಂಟೆನ್ಸಿ ಮತ್ತು ಇನ್ಕಮ್ ಟ್ಯಾಕ್ಸ್ ಅಂತ ಪ್ರಾಕ್ಟಿಕಲ್ ಬೇಸ್ಡ್ ಸಬ್ಜೆಕ್ಟ್ ಸ್ಟ್ರಾಂಗ್ ಇತ್ತು ಅಂತಂತಂದ್ರೆ ಅವು ಈಸಿಯಾಗಿ ಅಂತ ನಮಗೆ ಅಂತ ಸಿ ಆಗ್ಲಿಕ್ಕೆ ಸಾಧ್ಯತೆ. ಮುಂದೆ ಇದ್ರಾಗ ಏನಾಗಿತ್ತು ಅಂತಂದ್ರೆ ನಾನು ನಂದು ಮೇನ್ ಚಾಲೆಂಜಿಂಗ್ ಆಗಿ ಪ್ರತಿಯೊಂದು ನಾನು ಚಾಲೆಂಜ್ ತೊಗೊಂತಿರ್ತೀನಿ. ಬರೀ ಅಂತೆ ಕಾಮರ್ಸ್ ಐತೆ ಸಿ ಎ ಮಾಡೋದು ಮುಖ್ಯ ಅಲ್ಲ. ಯಾಕೆ ನಾವು ನಾ ಇದ್ದಾಗ ಏನಾಕೈತೆ ಅಂತಂದ್ರೆ ಆರ್ಟ್ಸ್ ಹುಡುಗರು ಕೂಡ ಕಾಮರ್ಸ್ ಬರ್ತಿದ್ರು, ಸೈನ್ಸ್ ಹುಡುಗರು ಕೂಡ ಕಾಮರ್ಸ್ ಬರ್ತಿದ್ರು, ಡಿಪ್ಲೊಮಾ ಹುಡುಗರು ಕೂಡ ಕಾಮರ್ಸ್ ಬರ್ತಿದ್ರು. ಆ ಹುಡುಗರು ನಾವೈತೆ ನಾವೈತೆ ಸಿ ಎ ಮಾಡಿಸಿದ್ರೆ ಅಂತ ಹೆಂಗಂತಂದ್ರೆ ಮುಂದೆ ಆ ಹುಡುಗರಿಗೆ ಒಂದು ಸ್ಪೆಷಲ್ ಕೋಚಿಂಗ್ ಕೊಟ್ಟು, ಯಾಕಂತ ನಾನು ಫ್ರೀಯಾಗಿ ಕೋಚಿಂಗ್ ಕೊಟ್ಟಿದ್ನಲ್ಲ, ಪ್ರತಿನಿತ್ಯ ನನಗೆ ಅಂತ ಅವರು ದಿನನಿತ್ಯ ಅಂತ ಬಂದಾಗ ಅಂತ ಹೊಸ ಹೊಸ ಅಂತ ಪದ್ಧತಿಯನ್ನು ಕಲಿಸ್ಕೊಟ್ಟಾಗ ಅವ್ರ ಅಕೌಂಟೆನ್ಸಿ ಅಂತ ಅವ್ರಿಗೆ ಐತೆ ಅರಿಸ್ಕೋಕೆ ಆಗ್ತಿದ್ರು ಕೂಡ ನನ್ನ ಓನ್ ಮೆಥಡ್ನಾಗ ಕಲಿಸ್ಕೊಟ್ಟಾಗ ಅಂತ ಅಕೌಂಟೆನ್ಸಿ ಕೂಡ ಈಸಿ ಆಗ್ತಿತ್ತು. ಮುಂದೆ ಈಸಿ ಆದಾಗ ಅಂತ ಅವರು ಕೂಡ ಅಂತ ಮಾಸ್ಟರ್ ಪಡ್ಕೊಂತಿದ್ರು. ಮುಂದೆ ಮಾಸ್ಟರ್ ಪಡ್ಕೊಂಡು ಅಂತ ಇವತ್ತು ಸೈನ್ಸು ವಿದ್ಯಾರ್ಥಿ ಕೂಡ ಐತಿ ಚಾರ್ಟರ್ಡ್ ಅಕೌಂಟೆಂಟ್ ಆಗ್ಯಾರ, ಆರ್ಟ್ಸ್ ವಿದ್ಯಾರ್ಥಿ ಕೂಡ ಚಾರ್ಟರ್ಡ್.
ಹ್ಞೂ
ಅದು ನನ್ನ ಐತಿ ಹೆಮ್ಮೆಯ ವಿಷಯ ಅಂತ ಹೇಳ್ತೀನಿ.
ಅದೊಂದು ಹೆಮ್ಮೆ ವಿಷಯ. ಹಾಂ
ಯಾಕೆಂತಂದ್ರೆ ನಮ್ಮ ಇದ್ದ ಫೀಲ್ಡ್ನಾಗ ಐತೆ ನಾವು ಸಾಧನೆ ಮಾಡೋಕ್ಕಿಂತ ಬೇರೆ ಫೀಲ್ಡ್ ಅಂತ ಬಂದಂಥ ವಿದ್ಯಾರ್ಥಿಗೆ ಅಂತ ಒಂದು ಹೈ ಎಜುಕೇಶನ್ ಕೊಟ್ಟಿವಿ ಅಂತಂತಂದ್ರೆ ಅದು ನಿಜವಾದಂಥ ಶಿಕ್ಷಕನ ಸಾಧನೆ ಅಂತ ಹೇಳ್ತೀವಿ. ಯಾಕಂದ್ರೆ ಶಿಕ್ಷಕನ ಮೀರಿ ವಿದ್ಯಾರ್ಥಿ ಬೆಳಿಬೇಕು, ಅದು ಗುರು ಸಾಧನೆ ಅಂತ ಹೇಳ್ತೀವಿ.
ಬೆಳಿಬೇಕು. ಹ್ಞೂ
ಯಾಕೆ ಯಾವಾಗಲೂ ಶಿಕ್ಷಕ ನೋಡುವಂಥ ದೃಷ್ಟಿ ಮೇಲೆ ಇರಬೇಕು, ವಿದ್ಯಾರ್ಥಿಯ ನೋಡುವಂಥ ದೃಷ್ಟಿ.
ಅದು ನಿಜವಾದ ಸಾಧನೆ ಅಂತೈತಿ. ಅದರಲ್ಲಿ ತಪ್ಪಿ ನಾವು ಬುಡುಕ್ ನೋಡಿದ್ವಿ ಅಂತಂತಂದ್ರೆ ಕೆಳಮಟ್ಟದ ವಿದ್ಯಾರ್ಥಿ ನೋಡಿದ್ವಿ ಅಂತಂದ್ರೆ ಎಂಥ ವಿದ್ಯಾರ್ಥಿನ ಸ್ಟಾರ್ಟ್ ಮಾಡಿ ನಾವು ಕ್ರಿಯೇಟ್ ಮಾಡಿನಪ್ಪ ಅಂತ ನೋವು ಹಾಕಿರ್ತೈತಿ. ಕಾರಣ ಯಾವತ್ತಲೂ ಪ್ರತಿಯೊಬ್ಬ ಟೀಚರು ತನ್ನ ವಿದ್ಯಾರ್ಥಿ ನೋಡುವಂಥ ದೃಷ್ಟಿಕೋನ ಕೆಳಗಿಲ್ಲಾರ್ದ ಮ್ಯಾಗ ಇತ್ತು ಅಂತಂದ್ರೆ ಅದು ವಿದ್ಯಾರ್ಥಿಯ ನಿಜವಾದಂಥ ಬೆಳವಣಿಗೆ ಅಂತ ನನ್ನ ದೃಷ್ಟಿ ಅದು.
ಈಗ ಹಣಗಿ ಸರ್ ಅಂದ್ರೆ ಕಾಮರ್ಸು, ಕಾಮರ್ಸ್ ಅಂದ್ರೆ ಹಣಗಿ ಸರ್ ಅಂತ ಆಗಿತ್ತು ರೀ ಅದು ಒಂದು ಟೈಮ್ನಾಗೆ.
ಹ್ಞೂ ಹೆಂಗೇನಿಲ್ಲ, ಅದು ವಿದ್ಯಾರ್ಥಿ ಅದೇ ಹೇಳ್ತೀನಲ್ಲ, ವಿದ್ಯಾರ್ಥಿ ಇಟ್ಟಂಥ ಒಂದು ನಂಬಿಕೆ, ಸ್ವಾಭಿಮಾನ.
ಹಾಂ ಹಾಂ
ಈ ಐತರ ಕೊಂಡ ಅಮಾಸೆ ನಿಂದಿಲ್ಲ, ಹಣಗಿ ಸರ್ ರಿಟೈರ್ ಆದ್ರೂ ಕೂಡ ಅಂತ ಅಲ್ಲಿ Commerce ನಿಂದಿರೋದಿಲ್ಲ, ಅದು ನಿರಂತರವಾಗಿ ಅಂತ ಹೋಗುವಂತ.
ಹಾಂ
ಯಾಕಂತಂತೆ ಯಾವ ಇನ್ಸ್ಟಿಟ್ಯೂಟ್ ಒಂದು ವಾಡಿಕೆ ಏನಿರ್ತಂತಂದ್ರೆ ಇನ್ಸ್ಟಿಟ್ಯೂಟ್ನಾಗ ಅಂತ ಬರ್ತೀವಿ, ಮುಂದೆ ಬಿಟ್ಟು ಹೋಗ್ತೀವಿ, ಅವ್ರು ಬಂದು ಬದುಕ್ ಬದುಕಿರ್ತಾರ, ಮುಂದೆ ಸಾಯ್ತಿರ್ತಾರ, ಅದು ಯಾವತ್ತೂ ಶಾಶ್ವತವಾಗಿ ಉಳಿದುವಂಥ ಇನ್ಸ್ಟಿಟ್ಯೂಟು.
ಹ್ಞೂ ಹ್ಞೂ ಇನ್ಸ್ಟಿಟ್ಯೂಟ್.
ಆದ ಕಾರಣ ಅಂತ ಅಂತ ಒಂದು ಭಾಷೆನ ಬಳಸಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಕಾಮರ್ಸ್ ಅಂದ್ರೆ ಅನಿಗೆ ಅಂತ ಹಾಕೋಬೇಡ್ರಿ, ಅನಿಗೆ ಅಂತಂದ್ರೆ ಕಾಮರ್ಸ್ ಅನ್ನ ಹಾಕೋಬೇಡ್ರಿ. ಇರ್ ಅದು ಐತೆ ನನ್ನ ಮೇಲೆ ಇಟ್ಟಂಥ ವಿದ್ಯಾರ್ಥಿಯ ಒಂದು ನಂಬಿಕೆ, ಸ್ವಾಭಿಮಾನ ಅಂತ ಹೇಳ್ತೀನಿ.
ಹಾಂ ಸರ್.
ಅದಕ್ಕೆ ಪೂರಕ ನನ್ನಿಂದ ಏನಾದ್ರು ಸೇವೆ ಬೇಕಾಯ್ತು ಅಂತ ಅದರ ಒಂದು ಪರಿಗಣಿಸಿ ಮುಂದೆ ಅಂತ ಇವತ್ತು ಅಂತ ಅದು ಎರಡು ಎರಡು ಸಾವಿರದ ಇಪ್ಪತ್ತೈದರೊಳಗೆ ಮತ್ತು ಜುಲೈದಾಗ ಇಲ್ಲ ಕಾಮರ್ಸ್ ಡಿಪಾರ್ಟ್ಮೆಂಟ್ ಅಭಿವೃದ್ಧಿಗೋಸ್ಕರ ಐತೆ ಮತ್ತೆ ಪುನಃ ಜಾಯ್ನ್ ಆಗಂತ ಹೇಳಿದ್ರು.
ಬೇಕು. ಹ್ಞೂ
ಮುಂದೆ ಆಡಳಿತಾಧಿಕಾರಿ ಅಂತ ನಾನು ಪುನಃ ಜಾಯ್ ಜಾಯ್ನ್ ಆಗಿದ್ದೀನಿ.
ಹಾಂ ಸರ.
ಒಂದು ಮತ್ತೆ ಅಳಿಲು ಸೇವೆಯನ್ನು ನನಗೆ ಕೊಡಬೇಕು, ನನ್ನ ವಿದ್ಯಾರ್ಥಿ ಸಮುದಾಯ ಕೊಡಬೇಕಂತ ಉದ್ದೇಶದಿಂದ ಜಾಯ್ನ್ ಆಗಿನ ಹೊರತು ಅಲ್ಲಿ ಅಂತ ಯಾವುದೇ ರೀತಿಯ ಅಪೇಕ್ಷೆ ಇಲ್ಲ ಅಂತ.
ಹ್ಞೂ ಹ್ಞೂ
ಅಂದ್ರೆ ನನ್ನ ಊರು, ನನ್ನ ವಿದ್ಯಾರ್ಥಿ, ನನ್ನ ಕಾಲೇಜು ಬೆಳಿಬೇಕು
ಹ್ಞೂ
ಈ ಒಂದು ಅರ್ಥದೊಳಗೆ. ಅಲ್ಲಿ ಕಾಮರ್ಸ್ ಅಂದ್ರೆ ಅನಿಗೆ ಅಲ್ಲ, ಅನಿಗೆ ಅಂದ್ರೆ ಕಾಮರ್ಸ್ ಅಲ್ಲ. ಎಲ್ಲರೂ ಕೂಡ ಕಾಮರ್ಸರು, ಎಲ್ಲರೂ ಕೂಡ ಐತೆ ಒಂದು ಇನ್ಸ್ಟಿಟ್ಯೂಟ್ ಅಂತಂದು ಹೇಳ್ತೀನಿ.
ಕೊಡ್ ಕಾಮರ್ಸ್ ಆದ ಅವಕಾಶಗಳು ಏನೇನು ಅದಾವ ಸರ?
ಇಲ್ಲಿ ನಿಮ್ಮ ದೃಷ್ಟಿಯೊಳಗೆ ಐತಿ ಬರೀ ಸೈನ್ಸ್ ಅಂದ್ರೆ ಐತಿ ಅಲ್ಲಿ ಜಾಬ್ ಸಿಗ್ತಾವಂತ ಒಂದು ಭಾವನೆ ಅಂತಂತ ನೀವು ಎಕ್ಸ್ಪ್ರೆಸ್ ಮಾಡ್ತೀರ, ಅದು ತಪ್ಪು.
ಹಾಂ
ಯಾಕೆಂತಂದ್ರೆ ಎಲ್ಲ ಐತಿ ಒಂದು ದೇಶದ ಆರ್ಥಿಕದ ಸ್ಥಿತಿ ಡಿಪೆಂಡ್ ಆಗಿದ್ದು ಸರಿಯಾದಂಥ ಲೆಕ್ಕಪತ್ರಗಳ ಆಧಾರದ ಮೇಲೆ. ಯಾವ ಒಂದು ಕುಟುಂಬ ತನ್ನ ಆದಾಯದ ಮೇಲೆ ಸರಿಯಾದಂಥ ಲೆಕ್ಕಪತ್ರ ಇಡ್ತತ್ಯೋ ಆ ಕುಟುಂಬ ಬಡತನ ಇದ್ರೂ ಕೂಡ ಐತಿ ಒಂದು ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯತೆ ಐತೆ. ಅದೇ ರೀತಿ ಐತಿ ಒಂದು ದೇಶ ಅಭಿವೃದ್ಧಿಯ ಪಥದಲ್ಲಿ ಸಾಗಬೇಕಂದ್ರೆ ಸರಿಯಾದಂಥ ಲೆಕ್ಕಪತ್ರ ಬೇಕು.
ಹ್ಞೂ
ಅಂದ್ರೆ ಎಷ್ಟು ಆದಾಯ ಇದೆ, ಎಷ್ಟು ಖರ್ಚದೆ, ಅದನ್ನು ಸರಿಯಾಗಿ ನಾವು ಐತಿ ನ್ಯಾಯಸಮ್ಮತವಾಗಿ ಲೆಕ್ಕಪತ್ರ ಬಂದು ಬರೆಯುವಂಥ ಪದ್ಧತಿ ಇತ್ತು ಅಂತಂತಂದ್ರೆ ಅಲ್ಲಿ ದೇಶ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯತೆ ಇದೆ. ಯಾಕೆ ನಮಗೆ ಸಾವಿರಾರು ಕೋಟಿ ಅಂತ ಅನುದಾನ ಬಂತಂತ ಹೇಳ್ತೀವಿ, ಆದ್ರೆ ಬಂದಂತ ಅನುದಾನ ಅಂತ ಹೆಂಗ್ ಖರ್ಚು ಮಾಡಿದೀವಿ, ಸರಿಯಾಗಿ ಲೆಕ್ಕಪತ್ರ ಇಲ್ಲ ಅಂತಂದ್ರೆ ಅಭಿವೃದ್ಧಿ ಆಗಿರೋದಿಲ್ಲ.
ಹ್ಞೂ
ಈ ಒಂದು ಅಭಿವೃದ್ಧಿ ಪಥದ ಕಲಿಸ್ಕೊಡೋದ ಕಾಮರ್ಸ್ ಅಂತ ಹೇಳ್ತೀವಿ. ಕಾಮರ್ಸ್ಗೆ ಯಾವತ್ತೂ ಸಾವಿಲ್ಲ ಅಂತ ಹೇಳ್ತೀನಿ. ಪ್ರತಿಯೊಂದು ಹಂತ ಹಂತದ ಜಾಬ್ ಸಿಗ್ತಾವೆ. ಎಲ್ಲಿ ಸಿಗಲ್ಲ ಅಂತ ನಾವು ಅಕೌಂಟ್ಸ್ ಬರ್ದಾಗ ಅಂತ ನಾವು ಜಾಬ್ ಸಿಗ್ತಾವಲ್ಲ, ನಾವು ಮಲ್ಟಿ ಮಲ್ಟಿ ನ್ಯಾಷನಲ್ ಸಿಟಿ ಒಳಗೆ ಅಂತ ಕಂಪ್ನಿ ಅಂತ ಹೋಗಿ ಜಾಯ್ನ್ ಆಗ್ಬೋದು, ಇಲ್ಲ ಅಂತ ಯಾವ ಅಂಗಡಿ ಒಳಗೆ ಅಂತ ಲೆಕ್ಕಪತ್ರ ಬರೆಯಕ್ಕೆ ಸಾಧ್ಯ ಆಗ್ಬೋದು, ಏನಿಲ್ಲ ಅಂತ ಇನ್ಕಮ್ ಟ್ಯಾಕ್ಸ್ ಪ್ರಾಕ್ಟೀಸ್ ಮಾಡೋದಂತೆ ಸಾಧ್ಯತೆ ಇರ್ಬೋದು, ಏನಿಲ್ಲಪ್ಪ ಅಂತ ನಾವು ಮಾರ್ಕೆಟಿಂಗ್ ಕಲ್ತಿರ್ತೀವಿ, ಯಾವುದೋ ಒಂದು ವಸ್ತುವಿಂದ ಮಾರ್ಕೆಟಿಂಗ್ ಮಾರ್ಕೆಟಿಂಗ್ ಅಂತ ನಾವು ಮಾರ್ಕ್ ಮಾಡ್ಬೋದಲ್ಲ.
ಹ್ಞೂ
ಎಲ್ಲರಿಗಿಂತ ಜಾಬ್ ಅಪಾರ್ಚುನಿಟಿ ಕಾಮರ್ಸ್ ತರಗತ ಅಂತ ಹೇಳ್ತೀವಿ. ಯಾಕಂತಂದ್ರೆ ಕಾಮರ್ಸ್ ತರ ಹೊಸತನವನ್ನ ರೂಪಿಸಿಕೊಳ್ಳಲಿಕ್ಕೆ ಆಸ್ಪದ ಮಾಡ್ಕೊಡ್ತಾರೆ.
ಹ್ಞೂ ಹ್ಞೂ
ಯಾಕಂದ್ರೆ ಸೈನ್ಸ್ ಸರ್ ಇನ್ವೆಂಟ್ ಮಾಡ್ತೀರಿ, ಆದ್ರೆ ಇಂಪ್ಲಿಮೆಂಟ್ ಮಾಡೋರು ಕಾಮರ್ಸ್ ಸರ್ ಅಂತ ಹೇಳ್ತೀವಿ.
ಹ್ಞೂ Commerce.
ಅಲ್ಲಿ ಇಂಪ್ಲಿಮೆಂಟ್ ಆಗ್ಬೇಕಲ್ಲ, ನಮ್ಗೆ ಜಾಬ್ ಅಪಾರ್ಚುನಿಟಿ ಸಿಗಬೇಕಲ್ಲ.
ಹಾಂ
ನಾವ್ ಹೆಂಗ್ ಜಾಬ್ಲೆಸ್ ಹಾಕೇವಿ?
ಹ್ಞೂ ಏನಂತಂದ್ರೆ ಕಾಲೇಜ್ದವ್ರದ್ದು ಏನು ಮೈಂಡ್ ಸೆಟ್ ಏನಾಗುತ್ತೆ, ಕಾಲೇಜ್ದವ್ರು ಆಯ್ತು ಪಾಲಕರದ್ದು ಏನಾಯ್ತು ಅಂದ್ರೆ ಸೈನ್ಸ್ ಕಲಿಬೇಕು, ಅದರಿಂದ ಆಪರ್ಚುನಿಟಿ ಭಾಳ ಅಂತಂದು ಅದೊಂದು ಮೈಂಡ್ ಬಂದ್ಬಿಟ್ಟೈತಿ.
ಇದು ಅದು ಸ್ವಾಭಾವಿಕ. ಯಾಕಂತಂದ್ರೆ ಎಲ್ಲರೂ ಆಸೆ ಪಡ್ತಾರೆ ಗೌರ್ಮೆಂಟ್ ನೌಕರಿ ಇರಬೇಕು, ಕೈ ತುಂಬ ಸಂಬಳ ಇರ್ಬೇಕಂತ ಹೇಳ್ತೀವಿ. ಆದ್ರೆ ಅಂತ ಕೈ ತುಂಬ ಸಂಬಳ ಮತ್ತು ಗೌರ್ಮೆಂಟ್ ಅಂತ ಅನ್ನೋಕ್ಕಿಂತ ನಾವು ನಮ್ಮ ತನವನ್ನು ರೂಢಿಸಿಕೊಂಡು ನಮ್ಮದೇ ಆದಂಥ ಒಂದು ಸಂಸ್ಥೆ ಕಟ್ಟಿ ಕಟ್ಟಿ ಅಂತ ಅಲ್ಲಿ ಏನು ಗಳಿಕೆ ಮಾಡ್ತೀವಲ್ಲ, ಅದಕ್ಕಿಂತ ಡಬಲ್ಲು ತ್ರಿಬಲ್ಲು ಫೋರ್ ಟೈಮ್ಸ್ ನಾವು ಗಳಿಸಲಿಕ್ಕೆ ಸಾಧ್ಯತೆ ಇದೆ.
ಹ್ಞೂ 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 ಕಾಮರ್ಸ್ ಕಲ್ತವ್ರಿಗೆ ಅವಕಾಶಗಳು ಬೇಕಾದಷ್ಟು ಇದಾವೆ ಸರ್.
ಐತೆ ಐತೆ ಐತೆ. ನಿಮಗೆ ಇನ್ನೂ ವಿಚಿತ್ರ ಹೇಳ್ಬೇಕಂತಂದ್ರೆ ಒಬ್ಬ ಕಾಮರ್ಸ್ ವಿದ್ಯಾರ್ಥಿ ಬಿ ಕಾಮ್ ಫೈನಲ್ ಇದ್ದಾಗ ನಾನು ಗಳಿಸುವಂಥ ಒಂದು ಸ್ಯಾಲ್ರಿಗಿಂತ ನಾಲ್ಕು ಪಟ್ಟು ಇನ್ಕಮ್ ಗಳಿಸಿದ್ದ, ಬರೇ ಬಿಸ್ನೆಸ್ ಲಿಂಕ್ ಮ್ಯಾಗ.
ಹ್ಞೂ ಹ್ಞೂ ಹಾಂ
ಹೆಂಗೆ ಅವ್ರು ಬಡವ್ರು ಅಂತ ಹೇಳ್ತೀರಿ, ಹೆಂಗೆ ಅಂಪ್ಲಾ ಅನ್ಎಂಪ್ಲಾಯ್ಡ್ ಅಂತ ಹೇಳ್ತೀರಿ, ಹೆಂಗೆ ಜಾಬ್ ಅಪರ್ಚುನಿಟಿ ಅಂತ ಹೇಳ್ತೀರಿ?
ಹ್ಞೂ
ಅಂದ್ರೆ ವಿದ್ಯಾರ್ಥಿ ಬಳಸಿಕೊಳ್ಳುವಂಥ ಜ್ಞಾನದ ಆಧಾರದ ಮೇಲೆ.
ಯಾ ಹಾಂ
ಯಾಕೆ ಸಾಕಷ್ಟು ಅಲ್ಲಿ ಸೆಕ್ರೆಟರಿ ಪ್ರಾಕ್ಟೀಸ್ ಬರ್ತೈತಿ, ಮಾರ್ಕೆಟಿಂಗ್ ಬರ್ತೈತಿ, ಅಕೌಂಟೆನ್ಸಿ ಬರ್ತೈತಿ, ಇನ್ಕಮ್ ಟ್ಯಾಕ್ಸ್ ಬರ್ತೈತಿ, ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಬರ್ತೈತಿ, ಮಾ ಮ್ಯಾನೇಜ್ಮೆಂಟ್ ಅಕೌಂಟಿಂಗ್ ಬರ್ತೈತಿ, ಕಾಸ್ಟಿಂಗ್ ಬರ್ತೈತಿ.
ಹಾಂ
ಪ್ರತಿಯೊಂದು ಫೀಲ್ಡ್ನಾಗ ನಮಗೆ ಜಾಬ್ ಆಪರ್ಚುನಿಟಿ ಐತೆ. ಡ್ರಾಫ್ಟಿಂಗ್ ಬರ್ತೈತಿ. ನಾವು ಬರೀ ಐತಿ ನಾವು ಯಾವ ಬರೀ ಪತ್ರ ಬರೆಯುವಂಥ ಶೈಲಿ ಅಂತ ಅಂಗಡಿಗಳೆಲ್ಲ ವ್ಯವಹಾರಿಕವಾಗಿ ಪತ್ರ ಬರೀಬೇಕಾಗಿರ್ತೈತಿ.
ಹ್ಞೂ
ಅದು ನಾವು ಸೈಂಟಿಫಿಕಲಿ ಅಂತ ಬರೆಯುವಂಥ ಒಂದು ರೂಢಿ ಬೆಳೆಸಿರ್ತೀವಿ. ಅದನ್ನು ಒಬ್ಬ ವಿದ್ಯಾರ್ಥಿ ಐತೆ ಅಲ್ಲಿ ಅಂಗಡಿಯಾಗೈತೆ ಒಂದು ಪತ್ರ ಬರ್ಕೊಟ್ಟನಂತಂದ್ರೆ ಅದಕ್ಕೂ ರೆಮ್ಯುನರೇಷನ್ ಸಿಗ್ಬೋದಲ್ಲ, ಬರೀ ಪತ್ರ ಬರೆದ್ರೆ ಸಿಗ್ಬೋದಲ್ಲ.
ಹಾಂ ಅವ
ಬಿಸ್ನೆಸ್ ಕ್ರಿಯೇಟ್ ಮಾಡಾರ ನಾವು, ಮಾರುಕಟ್ಟೆಯನ್ನು ಕ್ರಿಯೇಟ್ ಮಾಡಾರ ನಾವು.
ಹೌದು. ಹ್ಞೂ
ಮತ್ತು ನಾವು ಮಾರುಕಟ್ಟೆಯನ್ನು ಕ್ರಿಯೇಟ್ ಮಾಡ್ತೀವಿ ಅಂದಾಗ ನಮಗೆ ಜಾಬ್ ಹೆಂಗೆ ಸಿಗುದಿಲ್ಲ ಅಂತ ನಾನು ಅವನು ಜಾಬ್ ಕಾಮರ್ಸ್ ಸಿಗೋಲ್ಲ ಅನ್ನಾರು ಗ್ರಾಮೀಣ ಭಾಷೆ ಬೇಕಾ ಅವ್ರು ಮೂರ್ಖರು ಅಂತ ಹೇಳ್ಬೇಕಾಕತಿ.
ಉಳ್ಕೆದು ಇನ್ನು ಹಾಂ ಸರ್. ನಾನು ತೆಗಿಲ್ಲ. ಹ್ಞೂ
ಇವಾಗ ಎಲ್ಲರೂ ಹೇಳ್ತಿರ್ತಾರೆ ನಾವೈತಿ ಹೈ ಲೆವೆಲ್ ಐತಿ ವ್ಯಕ್ತಿನ ಮಾದರಿಯಾಗಿ ಇಟ್ಕೋಬೇಕು, ಮುಂದೆ ನಾವು ಸು ಗುರಿ ಸಾಧನೆಗೆ ಸಹ ಮಾಡೋಕ್ಕೆ ಸಾಧ್ಯತೆ ಇರ್ತೈತೆ ಅಂತ ಹೇಳ್ತೀವಿ. ಆದರೆ ಪ್ರತಿಯೊಬ್ಬ ವ್ಯಕ್ತಿ ಒಳಗೈತಿ ಒಂದು ಒಳ್ಳೆಯತನ ಇರ್ತೈತಿ. ಆ ಒಳ್ಳೆಯತನವನ್ನು ತಾನು ಗುರುಸ್ಕೊ ಗುರುತಿಸ್ಕೊಂಡು ಆ ಮಾರ್ಗದ ತಾನು ಸಾಧನೆ ಸಾಗಿನಂತಂದ್ರೆ ಅದೇ ಸಾಮಾನ್ಯ ವ್ಯಕ್ತಿ ಅಸಾಮಾನ್ಯ ಆಗ್ಲಿಕ್ಕೆ ಸಾಧ್ಯತೆ ಇರ್ತೈತಿ. ಯಾಕೆ ನನ್ನೇ ಒಂದು ಎಕ್ಸಾಂಪಲ್ ತಗೋರಿ, ನಾನು up to S S L C ಒಳಗೆ ಕೇವಲ ಮೂವತ್ತ್ಮೂರು ಮಾರ್ಕ್ಸ್ ತೊಗೊಂಡು ಇಂಗ್ಲೀಷ್ ಪಾಸ್ ಆದಂಥ ವ್ಯಕ್ತಿ.
ಹಾಂ ಹಾಂ
ಮುಂದೆ ನಮ್ಮ ಫಾದರ್ ಏನಂತಂತಂದ್ರೆ ಇಂಗ್ಲೀಷ್ ಮೀಡಿಯಮ್ ಮಾಡಬೇಡ ಅಂತಂತಂದ್ರು. ಪಿ ಯು ಸಿ ಫಸ್ಟ್ ಇಯರ್ಗೆ ಇಂಗ್ಲೀಷ್ ಮೀಡಿಯಮ್ ಮಾಡಿದ್ನೆ. ಅಲ್ಲಿ ಅಂತ ನನಗೆ ಇಂಗ್ಲೀಷ್ ಜೊತೆ ಓದಾಕೆ ಬರ್ತಿದ್ದಿಲ್ಲ. ನಿರಂತರವಾಗಿ ಅಂತ ನಿರರ್ಗಳವಾಗಿ ಅಂತ ನಾ ಐತಿ ಮೊದ್ಲೇಕೆ ಏನು ಮಾಡ್ಬೇಕಂತಂದ್ರೆ ನಾವು ಒಂದು ದಿವಸ ಕ್ಲಾಸಿಗೆ ಹೋಗಲಿಲ್ಲ. ಈಗ ಓದಂತ ಐತಿ ಕ್ಲಾ ಅಲ್ಲಿ ಐತಿ ಪ್ರೈವೇಟ್ ಟ್ಯೂಷನ್ ಹಾವಳಿ ಇದ್ದಿದ್ದಿಲ್ಲ.
ಕ್ಲಾಸ್.
ನಾವು ಸ್ವಂತ ಹೋರಾಟ ಮಾಡ್ತಿದ್ವಿ. ಅಲ್ಲಿ ಏನು ಮಾಡಿದ್ವಿ ಅಂತಂದ್ರೆ ಬರೇ ಓದಿ ಸ್ಪೀಡ್ ಓದಾಕ ಕಲ್ತೀವಿ ಮೊದ್ಲಕ್ಕೆ. ಅದು ತಿಳಿಲಿ ಬಿಡಲಿ ಮೊದ್ಲಕ್ಕೆ ಅಂತ ಓ ಭಯಂಕರ ಸ್ಪೀಡ್ ಓದೋದು.
ಹಾಂ ಹಾಂ
ಮುಂದೆ ಸ್ಪೀಡ್ ಓದ್ಕೊಂತ ಓದ್ಕೊಂತ ಮುಂದೆ ಎಲ್ಲಿ ಪಾಸ್ ಮಾಡಬೇಕು, ಎಲ್ಲಿ ನಿಂದಿರ್ಬೇಕು ಅಂತ ಬಂದಾಗ ಅಲ್ಲಿ ನಿಂದಿರೋ ಸ್ಥಿತಿ ಬಂತಂತಂದ್ರೆ ಪಾಸಿಂಗ್ ಸಿಸ್ಟಮ್ ಹೆಂಗೆ ಗೊತ್ತಂತ ಅಲ್ಲಿ ಐತಿ ವಿಷಯದ ಅರ್ಥ ಆಗ್ತೈತಿ.
ಅರ್ಥ. ಹಾಂ.
ಅಲ್ಲಿ ಅರ್ಥ ಆದಾಗ ಮುಂದೆ ನಮಗೆ ಅಂತ ಅರ್ಥ ಸಿಗ್ಬೇಕಂದ್ರೆ ಡಿಕ್ಷನರಿ ಇರ್ತಾವೆ, ಆ ಡಿಕ್ಷನರಿ ಯೂಸ್ ಮಾಡ್ಬೇಕೈತಿ.
ಹ್ಞೂ.
ಈಗ ಏನು ಮಾಡೋದ ವಿದ್ಯಾರ್ಥಿ ಅಲ್ಲಿ ಅಂತ ಏನು ಮಾಡ್ತಾನಂತ ಬುಕ್ಸನ್ನ ಓದೋದು ಬಿಟ್ಬಿಟ್ಟಾನ, ಕೈಯಾಗ ಮೊಬೈಲ್ ಇಟ್ಕೊಂಡು ಹೋಗ್ತಾನ.
ಹೌದು.
ಹೆಸ್ರಿಗೆ ಮೊಬೈಲ್ ಇರ್ತೈತೆ, ಅಲ್ಲಿ ಕೂಡ ವಿಷಯದ ಸಂಗನ ಇರ್ತೈತಿ, ಅದು ನೋಡುವಂಥ ವಿಷಯವನ್ನು ನೋಡ್ತಿರ್ತಲ್ಲ, ನೋಡ್ಲಾರ್ದಂಥ ವಿಷಯ ನೋಡ್ತಿರ್ತಾನ. ಅದಕ್ಕೆ ನಾ ಏನಂತೆ ಭೌತಿಕವಾಗಿ ಬುಕ್ಕ ಬಳಕೆ ಮಾಡ್ಕೋರಿ.
ಹ್ಞೂ ಹ್ಞೂ.
ಭೌತಿಕವಾಗಿ ಬುಕ್ಕ ಬಳಕೆ ಮಾಡ್ಕೊಂಡಾಗ ಅಲ್ಲಿ ಏನಾಗತ್ತೆ ಜ್ಞಾನ ಭಂಡಾರ ಸಿಗಿರ್ತತೆ. ಅದನ್ನ ಐತೆ ಸರಿಯಾಗಿ ಬಳಕೆ ಮಾಡ್ಕೊಂಡ್ರೆ ನೀವು ಅಸಾಮಾನ್ಯ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯತೆ ಇರ್ತೈತಿ. ಮುಂದೆ ಅಲ್ಲಿ ಐತಿ ನಾ ಮೂವತ್ತ್ಮೂರು ತಗೊಂಡ ಮುಂದೆ ಐತಿ ಬರಬರ್ತ ಐತಿ ಹಿಂದಿನ ನಂಬರ್ ಹಚ್ಕೊಂತ ಹಚ್ಕೊಂತ ಹಚ್ಕೊಂಡ್ ಮುಂದೆ ಐತಿ ಬಿ ಕಾಮ್ ಟೂಕ್ ನಾ ಐತೆ ಫಸ್ಟ್ ಕಾಲೇಜಿಗೆ ಬಂದು ನಿಂತೀನಿ. ಅಲ್ಲಿ ಅಂದ್ರೆ ಏನಾಗ್ತದೆ, ಒಬ್ಬ ಸಾಮಾನ್ಯ ವ್ಯಕ್ತಿ ಹೋರಾಟ ಮಾಡುವಂಥ ರೂಢಿ ಬೆಳೆಸ್ಕೊಂತಂದ್ರೆ ಅಸಾಮಾನ್ಯ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯತೆ ಇರ್ತೈತಿ. ಅದಕ್ಕೆ ನೀವು ನಿಮ್ಮತನವನ್ನ ನಿಮ್ಮತನವನ್ನ ಐತಿ ಮಾದರಿಯಾಗಿ ಇಟ್ಕೊಂಡು ಹೋರಾಟ ಮಾಡ್ರಿ, ನೀವು ಕೂಡ ಐತಿ ಅಸಾಮಾನ್ಯ ವ್ಯಕ್ತಿ ಆಗ್ತೀರಿ, ನೀವು ಕೂಡ ಮತ್ತೊಬ್ಬರಿಗೆ ಐತಿ ಮಾದರಿ ಆಗ್ತೀರಿ ಅಂತ ಹೇಳ್ತೀವಿ. ಯಾಕೆ ಅನಿಗೆ ಸೂರನ್ನ ಯಾರೋ ಗುರುತಿಸಿದಿಲ್ಲ ಸ ವಿದ್ಯಾರ್ಥಿ ಇದ್ದಾಗ.
ಹೌದು.
ಮುಂದೆ ನಾವು ಹೋರಾಟ ಮಾಡಿವಂತ ಗುರು ಗುರುತಿಸಿದ್ರಲ್ಲ, ನನ್ನೆಲ್ಲ ಹೋರಾ ಹೋರಾಟ ಇರಲಿಲ್ಲ ಅಂತಂದ್ರೆ
ಹೌದು. ಹ್ಞೂ. ಹೌದು.
ಅದಕ್ಕೆ ಎಲ್ಲರೂ ಹೋರಾಟ ಮಾಡ್ಬೇಕಾಗತಿ. ಹೋರಾಟ ಮಾಡಿದಾಗ ಐತಿ ನಮ್ಮ ಜಾಬ್ ಇಲ್ಲ ಅಂದ್ರೆ ಕೂಡ ಜಾಬ್ ಸಿಗ್ತೈತಿ.
ಹ್ಞೂ.
ಮುಂದೆ ಐತಿ ಅರ್ನಿಂಗ್ ಇಲ್ಲ ಅಂದ್ರೆ ಕೂಡ ಅರ್ನಿಂಗ್ ಸ್ಟಾರ್ಟ್ ಆಕತಿ. ನೆಮ್ಮದಿ ಇಲ್ಲ ಅಂದ್ರೆ ಕೂಡ ನೆಮ್ಮದಿ ಸಿಗ್ತೈತಿ.
ನಮಸ್ ಹೌದು.
ಹಾಂ, ನೆಮ್ಮದಿ ಸಿಕ್ಕಾಗ ಮತ್ತೆ ಮತ್ತೆ ಐತೆ ಗ್ರಾ ಹೇಳ್ಬೇಕಂತಂದ್ರೆ ಆ ನೆಮ್ಮದಿ ನಮ್ಮ ಪರಿವೆ ಒಳಗೆ ಇರ್ಬೇಕಾಕತಿ.
ಹ್ಞೂ.
ಯಾಕಂದ್ರೆ ನಾವು ಒಂದು ಸಾಧನೆ ಮಾಡ್ಬೇಕಾಗಿದ್ದಾಗ ಎಲ್ಲ ದೃಷ್ಟಿಗೂ ನೋಡ್ಬೇಕಾಗತ್ತೆ. ವಿದ್ಯಾರ್ಥಿ ಒಳಗಿದ್ದಾಗ ನಮ್ಮ ಮಾರಲ್ ಗಟ್ಸು ಕೂಡ ಅಷ್ಟೇ ಮುಖ್ಯ ಇರ್ತೈತಿ.
ಹ್ಞೂ.
ಮಾರಲ್ ಗಟ್ಸ್ ಇತ್ತು ಅಂತಂದ್ರೆ ನಾವೈತಿ ವಿದ್ಯಾರ್ಥಿಗೆ ಮಾದರಿಯಾಗಿ ಇರ್ಲಿಕ್ಕೆ ಸಾಧ್ಯತೆ ಇರ್ತೈತಿ.
ಅದು ಈಗಿನ ಹುಡುಗರಿಗೆ ಓದುವ ಅಭ್ಯಾಸನ ಕಡಿಮೆ ಆಗ್ಬಿಡೈತೆ. ಮೊಬೈಲ್.
ಅದೇ ಹೇಳ್ತೀನಲ್ಲಿ, ಅದು ಓದುವಂಥ ಹ್ಯಾಬಿಟ್ಸನ್ನು ಬೆಳೆಸಿಕೊಡುವಂಥ ಒಂದು ಸಾಮರ್ಥ್ಯ ಶಿಕ್ಷಕನಲ್ಲಿ ಇರ್ತೈತಿ.
ಹಾಂ.
ಅದನ್ನ ಶಿಕ್ಷಕ ಮಾಡಬೇಕು.
ಬಳಸ್ಬೇಕು ಬರ.
ತಾನಾಗ್ಲೇ ಅಂತೀವಿ ಅಲ್ಲೇ ಗ್ರಂಥಾಲಯಕ್ಕೆ ಹೋಗುವಂಗ ಒಬ್ಬ ಶಿಕ್ಷಕ ಅಲ್ಲಿ ಪ್ರೇರಣೆ ಮಾಡಿದ ಅಂತಂದ್ರೆ ಆ ವಿದ್ಯಾರ್ಥಿ ಗ್ರಂಥಾಲಯಕ್ಕೆ ಹೋಗ್ತಾನ, ಗ್ರಂಥಾಲಯದ ಪುಸ್ತಕ ತೆಗಿತಾನ, ಗ್ರಂಥಾಲಯ ಮುಂದೆ ಇದ್ದಂಥ ಪುಸ್ತಕದಂತೆ ಜ್ಞಾನವನ್ನು ಪಡ್ಕೋತಾನ.
ಹ್ಞೂ ಹ್ಞೂ.
ನನ್ನಲ್ಲಿ ಏನು ತಪ್ಪು ನಾವು ವಿಚಾರ ಮಾಡ್ಬೇಕಲ್ಲ.
ಹೌದು.
ಅಲ್ಲಿ ವಿದ್ಯಾರ್ಥಿಗೆ ಪನಿಷ್ಮೆಂಟ್ ಕೊಡೋದು ಮುಖ್ಯ ಅಲ್ಲ, ಅವ ಸದಾ ಬಂದು ಕುಂದ್ರಂಗೆ ಅಂತ ನಾವು ರೂಢಿಯನ್ನು ಬೆಳೆಸ್ಕೋಬೇಕಾಗತ್ತೆ.
ಹ್ಞೂ ಹ್ಞೂ.
ಅಲ್ಲಿ ಪನಿಷ್ಮೆಂಟ್ ಕೊಟ್ಕೊಂಡೈತೆ ಅಂತ ಕ್ಲಾಸ್ ರೂಮ್ ಕುಂದ್ರಿಸ್ಕೊಂತ ಸ್ವಯಂ ಪ್ರೇರಿತವಾಗಿ ಒಬ್ಬ ವಿದ್ಯಾರ್ಥಿ ಬಂದಂತಂದ್ರೆ ಅವ ಮೂವತ್ತು ನಿಮಿಷ ಅಲ್ಲ, ಒಂದು ತಾಸು ಅಲ್ಲ, ಎರಡು ತಾಸು ತನಕ ಲೆಕ್ಚರಿಂಗ್ ಕೇಳ್ಬೋದು. ಅಲ್ಲಿ
ಹ್ಞೂ ಹ್ಞೂ.
ಅಲ್ಲಿ ಪನಿಷ್ಮೆಂಟ್ ಮಾಡಿದ್ವಂತ ಹತ್ತು ನಿಮಿಷ ಕೂಡ ಸಾಧ್ಯ ಕುಂದ್ರುದಿಲ್ಲ ಅವ.
ಒಟ್ಟು ಶಿಕ್ಷಕನ ಮುಖ್ಯ ಇದರಲ್ಲಿ.
ಹೌದೌದು, ಶಿಕ್ಷಕನ ಪಾತ್ರ ಮುಖ್ಯ.
ಶಿಕ್ಷಕನ ಪಾತ್ರ ಪಾತ್ರ ಮುಖ್ಯ. ವಿದ್ಯಾ
ಯಾಕಂದ್ರೆ ಆತನ ಪಾತ್ರದ ಮೂಲಕವಾಗಿ ಆ ಇನ್ನೊಂದು ಪಾತ್ರ ರೆಡಿ ಆಗಿರ್ತೈತಿ.
ಹಾಂ, ಹೌದು. ಈಗ ವಿದ್ಯಾರ್ಥಿಗಳು ಓದಂಗಿಲ್ಲ ಅನ್ನೋದಕ್ಕಿಂತ ಅದಕ್ಕೆ ಪ್ರೇರಣೆ ನೀಡಬೇಕಾದವ್ರು ಶಿಕ್ಷಕರು.
ಹೌದಾ, ಅವ್ರು ನಮ್ಕಿಂತ ಸಣ್ಣಾರಲ್ಲ, ಅವ್ರಿಗೆ ಸರಿಯಾದ ಮಾರ್ಗದರ್ಶನ ಮಾಡ್ಬೇಕಲ್ಲ.
ಹೌದು. ಹೌದೌದು.
ಮತ್ತು ಆ ಓದಂಗೆ ಹೆಂಗೆ ಕ್ರಿಯೇಟ್ ಮಾಡ್ಬೇಕಲ್ಲ, ಆ ಕ್ರಿಯೇಟ್ ಮಾಡುವಂಥ ವ್ಯಕ್ತಿ ಯಾರು ಹಂಗಾರೆ?
ಹ್ಞೂ.
ಅಪ್ಪ ಇರಬೇಕು, ಅಮ್ಮ ಇರಬೇಕು, ಇಲ್ಲ ಶಿಕ್ಷಕ ಇರಬೇಕು.
ಶಿಕ್ಷಕರು. ಹಾಂ.
ನನ್ನ ವಿದ್ಯಾರ್ಥಿ ಜೀವನದಾಗ ನಾನು ಏನು ಚಾಲೆಂಜ್ ಮಾಡ್ತೀನಿ ಅಂತಂತಂದ್ರೆ, ಅತ್ಯಂತ ದಡ್ಡ ವಿದ್ಯಾರ್ಥಿಯನ್ನ ಒಂದು ಮಾದರಿ ವಿದ್ಯಾರ್ಥಿಯಾಗಿ ಪರಿವರ್ತನೆ ಮಾಡುವಂಥ ರೂಢಿಯನ್ನು ಬೆಳೆಸ್ಕೊಂಡಿದ್ನಿ. ನಿಮಗೆ ಅಂತ ಎಕ್ಸಾಂಪಲ್ ಕೊಡ್ಬೇಕಂತ ಮಹಾದೇವ್ ನಾನೇಗ್ಲಿ,
ನೈನ್ ಹಾಂ
ಇಲ್ಲ ರಮೇಶ್ ಚಿತ್ತಿರಿಗೆ, ಇಲ್ಲ ರಾಜು ಜಾಲಿಗಿಡದ, ಇವರು ಒಂದಾನೊಂದು ಕಾಲದಾಗಂತಿ ಮೋಸ್ಟ್ ಗುಂಡಾಯಿಸಮ್.
ಹಾಂ ಹ್ಞೂ ಹ್ಞೂ
ಅವ್ರ ಕ್ಲಾಸ್ ರೂಮ್ ಬಂದು ಕುಂತ್ರಂತಂತ ಕ್ಲಾಸ್ ರೂಮ್ ಟೀಚರ್ಸ್ ಎತ್ತಿರ್ತಿದ್ರು.
ಹ್ಞೂ
But at present they are the most leading person in the society.
ಹ್ಞೂ ಹೌದು.
ಇದಕ್ಕೆ ಕಾರಣ ಏನು? ಹಿಂದಿದ್ದಂಥ ಶಿಕ್ಷಣ ಪದ್ಧತಿ ಏನಿತ್ತು ಅವ್ರಿಗೆ, ಮುಂದೆ ನಮ್ಮ ಅಂಡರ್ ಬಂದಾಗ ನಾವು ಯಾವ ರೀತಿ ಶಿಕ್ಷಣ ಕೊಟ್ಟಿವಿ, ಅವ್ರ ಮನಸ್ಸನ್ನು ಯಾವ ರೀತಿ ಪರಿವರ್ತನೆ ಮಾಡಿದೀವಿ, ಅದು ಮುಖ್ಯ ಇರ್ತೈತಿ.
ಹ್ಞೂ ಹ್ಞೂ
ಯಾಕೆಂದ್ರೆ ಬರೀ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡೋ ಮುಖ್ಯ ಅಲ್ಲ, ಆ ವಿದ್ಯಾರ್ಥಿಯ ಜೀವನ ಪರಿವರ್ತನೆ ಮಾಡ್ಬೇಕಾಗಿರ್ತೈತಿ. ಆ ಜೀವನ ಪರಿವರ್ತನೆ ಮಾಡಿದ್ವಿ ಅಂತಂದ್ರೆ ಅಂತ ಒಬ್ಬ ದಡ್ಡ ವಿದ್ಯಾರ್ಥಿ ಕೂಡ, ಅಂತ ಹಾರಿಬಲ್ ವಿದ್ಯಾರ್ಥಿ ಕೂಡ, ಸಮಾಜ ಕಂಟಕವಾದಂಥ ವಿದ್ಯಾರ್ಥಿ ಕೂಡ ಐತೆ ಸಮಾಜ ರಕ್ಷಣೆ ಮಾಡುವಂತ ಸ್ಥಿತಿ ಬಂದ್ಬಿಡ್ತಾರೆ. ಇನ್ನೊಂದು ಎಕ್ಸಾಂಪಲ್ ಕೊಡ್ಬೇಕಂತ ರವಿ ಅಂಗಡಿ, ಎಲ್ಲರೂ ಅಂತ ಗುಳಗುಡ್ದ ಎಲ್ಲ ಎಲ್ಲರೂ ಹೆಸರು ಕೈ, is my pet student ಅಂತ ಹೇಳ್ತೀನಿ.
ಹಾಂ ಹ್ಞೂ
ಯಾಕಂದ್ರೆ ಆತನು ಕೂಡ ಐತಿ ತನ್ನ ಕೆಟ್ಟ ಚಟಗಳನ್ನ ಬಿಡ್ಲಿಕ್ಕೆ ಲಾಸ್ಟ್ ಒಂದು ಘಟನಾ ಆತು ಎಕ್ಸಾಮ್ ಹಾಲ್ದಾಗ. ಮುಂದೆ ಆತನ ಬಂದ ಐತಿ ಎಕ್ಸಾಮ್ದಾಗ ಐತಿ ಕಾಫಿ ಮಾಡಿಸಿ ಸರ್ ಅಂತಂದೆ ಐತೆ, ಅಲ್ಲಿ ಒತ್ತಾಯ ಮಾಡೋದು ಬರೋ ಆಗುದಿಲ್ಲ ಅಂತ ಅಂಗಡಿ ಈಗ ನೀವು ಹೋಗಂತಂದೆ.
ಹ್ಞೂ
ಅಂಗಡಿ ರವಿ ಇದು ತಪ್ಪಾಗ್ತೈತಿ, ಮುಂದೆ ಐತಿ ನಾಕೆ ನಾನು ನನ್ನ ಡ್ಯೂಟಿ ಮಾಡಕತ್ತೀನಿ, ಆ ವಿದ್ಯಾರ್ಥಿ ಆ ತನ್ನ ಡ್ಯೂಟಿ ಮಾಡ್ಲಿ, ನೀನ್ ನಿನ್ನ ಡ್ಯೂಟಿ ಮಾಡ್ಕೋ.
ಹ್ಞೂ ಹ್ಞೂ
ಮುಂದೆ ಆ ರೀತಿ ಪರಿವರ್ತನೆ ಮಾಡಿದಾಗ ಐತಿ ಮುಂದೆ ಅದು ಮನಸ್ಸು ಪರಿವರ್ತನೆ ಆಯ್ತು. ಮುಂದೆ ಅವತ್ತೇ ಐತಿ ಒಂದು ಆಶ್ವಾಸನೆ ಕೊಟ್ಟ, ಇಲ್ಲ ಸರ್ ಈ ಮುಂದೆ ಮ್ಯಾಗೆ ಐತಿ ನಾ ಐತಿ ಯಾವುದೇ ಐತಿ ಕೆಟ್ಟ ಚಟಗೆ ಐತಿ ಬಲಿ ಆಗೋದಿಲ್ಲ ಅಂತಂತಂದು ಇವತ್ತು ಆತ ಐತಿ ಸಮಾಜಮುಖಿ ಐತಿ ಬಾಳುವಂತ ವ್ಯಕ್ತಿಯಾಗಿದ್ದಾನ. ಮುಂದೆ ಆತ ತನ್ನ ಸ್ವಂತ ಸೋರ್ಸ್ ಐತಿ ಸಾಕಷ್ಟು ಇನ್ಕಮ್ ಗಳಿಸಿದಾನ, ತನ್ನ ಸ್ವಂತ ಐತಿ ಜ್ಞಾನದ ಮೂಲಕ ಐತಿ ಸಮಾಜಮುಖಿ ಅಂತ ಕಾರ್ಯಗಳನ್ನು ಮಾಡಿದಾನ.
ಹೌದು.
ಮುಂದೆ ಇವತ್ತು ಕೂಡ ಅಂತ ಆ ವ್ಯಕ್ತಿಯನ್ನ ಸಮಾಜ ಪರಿಗಣಿಸತಿ. ಮತ್ತೆ ಅಂತ ಒಬ್ಬ ಹಾರಿಬಲ್ ವಿದ್ಯಾರ್ಥಿನ ಪರಿವರ್ತನೆ ಮಾಡುವಂತ ಸಾಮರ್ಥ್ಯ ಬಹು ಶಿಕ್ಷಕನಲ್ಲಿದಲ್ಲ, ಇದು ಸಾಧನೆ ಅಂತ ಹೇಳ್ತೀನಿ.
ಹ್ಞೂ ಶಿಕ್ಷಕ ಹೌದು.
ಇದು ಒಬ್ಬ ದೊಡ್ಡ ವಿದ್ಯಾರ್ಥಿ ಏನೈತೆ ಪರಿವರ್ತನೆ ಮಾಡಿದ್ದು. ಮುಂದೆ ನಮ್ಮಲ್ಲಿ ಬಂದಂತೆ ಚಾರ್ಟರ್ಡ್ ಅಕೌಂಟೆಂಟ್ ಆಗ್ಯಾರ, ಮುಂದೆ ಐತೆ ನಾನ್ ಕಾಮರ್ಸ್ ಐತೆ ದೇಶ ಅಂತ ಹೇಳ್ಬೋದು, ಧಾರವಾಡ ದತ್ತು ಅಂತ ಹೇಳ್ಬೋದು.
ಹ್ಞೂ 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 ಹ್ಞೂ
ಅವರೆಲ್ಲ ಸೈನ್ಸ್ ಲೈನ್ಲಿಂದ ಬಂದಾರ ಅವರು.
ಸೈನ್ಸ್ ಮಾಡಿ ಸಿ ಎ ವಿಚಾರ.
ಹೌದು, ಚಾರ್ಟರ್ಡ್ ಅಕೌಂಟೆಂಟ್ ಆಗ್ಯಾರ.
ಹಾಂ ಹಾಂ
ಯಾಕಂದ್ರೆ ಇವನು ಕೂಡ ದೇಶ ಲಾಸ್ಟ್ ಫೈನಲ್ ಇದ್ದಾಗಂತೆ ಅವರ ಫ್ಯಾಮಿಲಿ ಐತೆ ಕ್ಲಾಸಸ್ ಆಗಿ ಅಂತೆ ಮುಂದೆ ಹೊರಗೆ ಇದ್ರು. ಮುಂದೆ ಆ ಹೊರಗೆ ಹಾಕಿದ್ರು ಕೂಡ ಐತೆ ಸ್ವಂತ ಹೋರಾಟ ಮಾಡಿ ಅಂತೆ ಬೆಂಗಳೂರಿಗೆ ಹೋಗಿ ಐತಿ ಚಾರ್ಟರ್ಡ್ ಅಕೌಂಟ್ ಅಂತ ಆದ. ಮುಂದೆ ಐತೆ ತನ್ನ ಬ್ರದರ್ಸನ್ನು ಕೂಡ ಐತಿ ಅಲ್ಲಿ ಇಬ್ಬರನ್ನ ಚಾರ್ಟರ್ಡ್ ಅಕೌಂಟ್ ಮಾಡಿದ.
ಹ್ಞೂ
ನೋಡಂಗದಲ್ಲಿ ಒಬ್ಬ ವಿದ್ಯಾರ್ಥಿ ಪರಿವರ್ತನೆ ಆದಂತಂದ್ರೆ ಇಡೀ ತನ್ನ ಫ್ಯಾಮಿಲಿನ ಪರಿವರ್ತನೆ ಮಾಡ್ತಾನೆ, ಇಡೀ ಸಮಾಜವನ್ನು ಪರಿವರ್ತನೆ ಮಾಡ್ತಾನೆ.
ಸಮಾಜ. ಹ್ಞೂ ಹ್ಞೂ
ಮುಂದೆ ಪ್ರೀತಿ ಬನ್ನಿ ಅಂತ ಹೇಳ್ಬೋದು, ಆಕಿನೂ ಕೂಡ ನಾನ್ ಕಾಮರ್ಸ್ ಆಗಿ ಆಕಿ ಸಿ ಎಸ್ ಮುಗಿಸಿದಾಳ.
ಹ್ಞೂ ಹ್ಞೂ
ಜಗದೀಶ್ ಬಡಿಗರ್ ಅಂತ ಹೇಳ್ಬೋದು, ಹೌದು ಕೂಡ ಐತಿ ಸೈನ್ಸ್ ಕ್ಯಾಂಡಿಡೇಟ್, ಅವನು ಕೂಡ ಸಿ ಎಸ್ ಮುಗಿಸಿದಾನ.
ಹ್ಞೂ ಹಾಂ ಹಾಂ
ನಮಗೆ ಇಂಥವಂತೆ ಒಳ್ಳೆ ಒಳ್ಳೆ ಸಾಕಷ್ಟು ಅದಾವು. ನಮ್ಮ ಜೀವನ ಪರ್ಯಂತರ ಅಂತ ನಾವೈತೆ ಸಾಧನೆ ಮಾಡ್ಲಿಕ್ಕೆ ಸಾಧ್ಯತೆ ಒಬ್ಬ ಶಿಕ್ಷಕನಾಗಿ. ಅಂದ್ರೆ ವಿದ್ಯಾರ್ಥಿಗಳ ಜೀವನವನ್ನ ಪರಿವರ್ತನೆ ಮಾಡುವಂತ ಶೈಲಿ ಒಳಗೆ ನಮ್ಮ ಶಿಕ್ಷಣ ಇರಬೇಕಾಗತ್ತೆ ಹೇಳ್ತೀನಿ ನಾನು. ಯಾಕಂದ್ರೆ ಆ ರೀತಿ ನಾವು ಶಿಕ್ಷಣ ಕೊಟ್ಟಿವಿ ಅಂತಂತಂದ್ರೆ ಆ ವಿದ್ಯಾರ್ಥಿ ಪರಿವರ್ತನೆ ಆಗ್ತಾನ. ಆ ಪರಿವರ್ತನೆ ಆದಾಗ ಅಲ್ಲೇ ಸಮಾಜಮುಖಿಯಾದ ಕಾರ್ಯಗಳು ಸ್ಟಾರ್ಟ್ ಆಗ್ತಾವೆ.
ಹ್ಞೂ ಹ್ಞೂ
ಅದಕ್ಕೆ ನಿಮ್ಮ ಬಿಗಿನಿಂಗ್ ಹೇಳಿದ್ನಲ್ಲ, ಯಾವಾಗಲೂ ವಿದ್ಯಾರ್ಥಿ ನೋಡುವಂತ ದೃಷ್ಟಿಕೋನ ಶಿಕ್ಷಕನ ಕೆಳಗೆ ಮಟ್ಟದಲ್ಲಿ ಇರ್ಬೋದು.
ಮೇಲೆ
ಹಾಂ, ಕಣ್ಣು ಯಾವಾಗಲೂ ಮ್ಯಾಗ ಇರಬೇಕು, ಮ್ಯಾಗ ದೃಷ್ಟಿಕೋನ ನೋಡ್ತಿರ್ಬೇಕು ನಾವು ಅವ್ರನ್ನ.
ಅವ ದಡ್ಡದ ಅವ ದಡ್ಡದನಂತ ಅನ್ಬಾರ್ದು, ಅದು ಉಳಿತಂದ್ರೆ
ಹೌದೌದು, ಕೆಟ್ಟ ಅದಾನಂದ್ರೂ ಕೂಡ ಕೆಟ್ಟ ಗುಣಗಳಂತ ಅವನ್ನ ತೆಗೆದುಹಾಕುವಂತ ಸಾಮರ್ಥ್ಯ ನೀವು ಬೆಳೆಸ್ಕೊರಿ ಶಿಕ್ಷಕನಾಗಿ.
ಸರ್. ಹ್ಞೂ
ಅದನ್ನು ತೆಗೆದುಹಾಕಿದಂತ ಒಳ್ಳೇದಾಗ್ತಾನಲ್ಲ.
ಹೌದು ಸರ್.
ಇದು ನಿರಂತರವಾಗಿ ನಾನು ಸರ್ವೀಸರ ಮಾಡ್ಕೊಂಡ್ ಬಂದಿದ್ದು. ಅದಕ್ಕೆ ಅನಿಗೆ ಸರ್ ಅಂತಂತ ನೀವು ಏನ್ ಅಂದಿರಲ್ಲ, ಕಾಮರ್ಸ್ ಅಂದ್ರೆ ಅಣಿಗೆ, ಅಣಿಗೆ ಅಂದ್ರೆ ಕಾಮರ್ಸ್, ಇದು ಐತೆ ಅಲ್ಲೇ.
ಮೂವತ್ತು. ಹಾಂ ಹಾಂ ಪ್ರೀತಿ, ಎಲ್ಲರೂ ಪ್ರೀತಿ ಪ್ರೀತಿ ಹಾಂ ಹಾಂ ಪ್ರೀತಿ ಅಂತ ಅನ್ಬೇಕು ಅದಕ್ಕೆ.
ಇದಕ್ಕೆ ಹೋರಾಟ ಮಾಡ್ತಿದ್ದೆ, ಅದಕ್ಕೆ ಎಲ್ಲಾರು ಐತೆ ಕಾಮರ್ಸ್ ಅಂತಿದ್ರು, ಕಾಮರ್ಸ್ ಅಂದ್ರೆ ಅಣಿಗೆ ಅಂತಿದ್ರು. ಅದು ತಪ್ಪು. ವಿದ್ಯೆ ಹಾ ವಿದ್ಯಾರ್ಥಿಯೊಳಗೆ ನಾನು ಒಬ್ಬನಾಗಿ ಬೆಳೆದೀನಿ.
ಹ್ಞೂ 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 ಓಕೆ ಸರ್.